ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನಳ್ಳಿ. ಇವತ್ತು ಬೆಂಗಳೂರು ನಗರದಲ್ಲಿ ರಸ್ತೆ ಸಂಚಾರದ ದಟ್ಟಣೆ ಸಂಬಂಧಪಟ್ಟಂತೆ ಅವ್ಯವಸ್ಥೆ, ಅದರಿಂದ ಆಗ್ತಿರುವಂತ ತೊಂದರೆ, ಅದರ ಜೊತೆಗೆ ರಸ್ತೆ ಗುಂಡಿಗಳ ಸಮಸ್ಯೆ ಬಗ್ಗೆ ಸಾಕಷ್ಟು ಪ್ರತಿ ದಿನ ಚರ್ಚೆ ಆಗ್ತಾ ಇರುವಂತದ್ದು, ಆರೋಪ ಪ್ರತ್ಯಾರೋಪ ಆಗ್ತಾ ಇರುವಂತದ್ದು. ಇದರ ಬೆನ್ನಲ್ಲೇ ಬೆಂಗಳೂರು ಉಸ್ತುವಾರಿ ಸಚಿವರಾದಂತ ಡಿ ಕೆ ಶಿವಕುಮಾರ್ ಕೊಟ್ಟಿರುವಂತ ಹೇಳಿಕೆಯನ್ನು ಕೂಡ ನಾನಾ ರೀತಿಯ ರಾಜಕೀಯ ತಿರುವುಗಳನ್ನ ತೆಗೆದುಕೊಂಡಿರುವಂತದ್ದು ಒಂದಷ್ಟು ಚರ್ಚೆ. ಅವ್ರು ಒಂದು ಮಾತನ್ನ ಹೇಳಿದ್ರು, ಆ ದೆಹಲಿ ಸಂಬಂಧಪಟ್ಟಂತೆ ಪ್ರಧಾನಮಂತ್ರಿ ನಿವಾಸ ಅಲ್ಲೆಲ್ಲ ಕೂಡ ಹೇಳಿದ್ರು, ಅದು ಒಂದು ಭಾಗ ಆದ್ರೆ ಅಂದ್ರೆ ಅಲ್ಲಿ ಕೂಡ ಏನು ರಸ್ತೆ ಗುಂಡಿಗಳಿದೆ ಅನ್ನೋದು. ಅದರ ಜೊತೆಗೆ ಒಂದು ಬಹಳ ವಿಚಾರ, ಪ್ರಮುಖವಾದಂತ ವಿಚಾರವನ್ನು ಹೇಳಿದ್ರು, ಪ್ರಮುಖ ಅನ್ನೋದಕ್ಕಿಂತ ಚರ್ಚೆಯ ವಿಚಾರವನ್ನು ಹೇಳಿದ್ರು. ಲಂಡನ್ ನಲ್ಲೂ ಕೂಡ traffic ದಟ್ಟಣೆ ಇದೆ ಅಲ್ವಾ, ಅಂದ್ರೆ ಸಂಚಾರ ದಟ್ಟಣೆ ಇದೆ ಅಲ್ವಾ, ಅಲ್ಲೂ ಕೂಡ ಇದೆ. ನಾಲ್ಕು ಮೂರ್ ನಾಲ್ಕು ಗಂಟೆಗಳು ಬೇಕು ಹೋಗ್ಬೇಕಂದ್ರೆ. ಅಲ್ಲಿನ ಸಮಸ್ಯೆಗಳ ಬಗ್ಗೆ ನೀವು ಯಾರು ಚರ್ಚೆ ಮಾಡೋದಿಲ್ಲ, ಬೆಂಗಳೂರ್ದು ಮಾತ್ರ ಚರ್ಚೆ ಮಾಡ್ತೀರಿ ಅಂತ ಹೇಳೋ ಮೂಲಕ ಹೊಸ ಚರ್ಚೆಯನ್ನ ಹುಟ್ಟಾಕಿದ್ರು. ಆಕ್ಚುಲಿ ಬೆಂಗಳೂರು ನಗರದಲ್ಲಿ ಈ ಸಂಚಾರ ದಟ್ಟಣೆ ನಿವಾರಣೆ ಮಾಡೋದು ಹೇಗೆ, ಅಥವಾ ಹೊರದೇಶದಲ್ಲಿ ಏನ್ ಉದಾಹರಣೆ ಕೊಡ್ತಾ ಇದಾರೆ ಅದು ಸಮಂಜಸವ, ಸಮರ್ಥನೀಯವ, ಇವೆಲ್ಲವೂ ಕೂಡ ಚರ್ಚೆ ಮಾಡೋದಕ್ಕೆ ನಮ್ಮ ಜೊತೆ ನಗರ ಯೋಜನೆ ತಜ್ಞರಾದಂತ ಶ್ರೀ ಹರಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾ, ನಮಸ್ಕಾರ
ಸರ್. ಈ ಬೆಂಗಳೂರು ಸಂಚಾರ ದಟ್ಟಣೆ, ಆ, ರಸ್ತೆ ಗುಂಡಿ ಇವೆಲ್ಲವೂ ಕೂಡ ಪ್ರತಿದಿನ ಚರ್ಚೆ ಆಗ್ತಾ ಇದೆ. ಮೊದಲು ನಾನು ರಸ್ತೆ ಸಂಚಾರ ದಟ್ಟಣೆ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಏನ್ ಅನ್ಸುತ್ತೆ ಸರ್, ಈಗ ರಸ್ತೆ ಸಂಚಾರ ದಟ್ಟಣೆ ದಿನೇ ದಿನೇ ವೆಹಿಕಲ್ ಜಾಸ್ತಿ ಆಗ್ತಾ ಇರುವಂತದ್ದು ಒಂದು ಭಾಗ ಆದ್ರೆ, ಅದೇ ಒಂದೇ ಕಾರಣನ ರಸ್ತೆ ಸಂಚಾರ ದಟ್ಟಣೆಗೆ?
ಇಲ್ಲ, ಖಂಡಿತವಾಗಿ ಅಲ್ಲ.
ಹ್ಮ್
ನಾವು ಒಂದು ವಾಹನ ಇರ್ಬೋದು, ಅಂದ್ರೆ ವಾಹನಗಳನ್ನ ಜಾಸ್ತಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೀವಿ.
ಹ್ಮ್
ಅಂದ್ರೆ ಆಟೋಮೊಬೈಲ್ ಇಂಡಸ್ಟ್ರಿನಲ್ಲಿ ಪ್ರೋಗ್ರೆಸಿವ್ ಆಟಿಟ್ಯೂಡ್ ಇದೆ.
ಹ್ಮ್ ಹ್ಮ್
ಆದರೆ ನಮ್ಮ ರಸ್ತೆಗಳು ಸಾಕಷ್ಟಿದೆಯಾ, ಸರಿದೂಗದ ರಸ್ತೆಗಳಿದೆಯಾ, ಅಥವಾ ಕಿರು ರಸ್ತೆ ಕಿರಿದಾಗಿದೆಯಾ?
ಹ್ಮ್
ವಾಲ್ಯೂಮ್ ಜಾಸ್ತಿ ಆಗ್ತಾ ಇದ್ದಂಗೆ ರಸ್ತೆಗಳನ್ನು ಕೂಡ ಅಗಲ ಮಾಡ್ಬೇಕಾಗುತ್ತೆ. ಯಾ ಹಳೆ ಕಾಲದಲ್ಲಿ ಬಹಳ ಕಮ್ಮಿ ವಾಹನ ಇತ್ತು, ಅವಾಗ ರಸ್ತೆ ವಿಡ್ತ್ ಎಷ್ಟಿದೆಯೋ ಅಗಲ ಎಷ್ಟಿದೆಯೋ ಅಷ್ಟೇ ಇದೆ ಈಗಲೂ ಕೂಡ.
ಹ್ಮ್ ಹ್ಮ್ ಹ್ಮ್
ಅದನ್ನ ಸಾಗಲ್ಲ ಅವಾಗ. ಸೊ ಅದರಿಂದ ರಸ್ತೆಗಳು ಕೂಡ ನಾವು ವೈಡ್ನಿಂಗ್ ಮಾಡ್ಬೇಕಾಗತ್ತೆ.
ಹ್ಮ್
ಹಾಗಾಗಿ ರಸ್ತೆಗೆ ಕಾಮಗಾರಿಯನ್ನ ಗುಣಮಟ್ಟದ ಕಾಮಗಾರಿ ಮಾಡ್ಬೇಕಾಗತ್ತೆ, ಕಳಪೆ ಕಾಮಗಾರಿ ಮಾಡಕ್ ಆಗೋದಿಲ್ಲ ಇದನ್ನ.
ಹ್ಮ್
ಇದ್ಯಾಕೆ ಕಳಪೆ ಕಾಮಗಾರಿ ಆಗತ್ತೆ ಅಂತಂದ್ರೆ, ಕೆಲವು ಸಾರಿ ನಾವು ಏನ್ ಮಾಡ್ತೀವಿ, ನಾವು ಅಯ್ಯೋ ಅದ ಆ ದುಡ್ಡಲ್ಲೇ ಸ್ವಲ್ಪ ಇದು ಪಕ್ಕಕ್ಕೂ ಹಾಕ್ಬಿಡೋಣ, ಇದು ಸ್ವಲ್ಪ ಅಡ್ಜಸ್ಟ್ ಮಾಡ್ಬಿಡೋಣ, ಇನ್ನೊಂದು ಐದು ಕಿಲೋಮೀಟರ್ ಜಾಸ್ತಿ ಮಾಡೋಣ, ಈ ರೀತಿ ಒಂದು ನಿಟ್ಟಿನಲ್ಲಿ ನಾವು ಮಾಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಪ್ರತಿಯೊಂದು ರಸ್ತೆಗಳನ್ನು ಕೂಡ ಒಳ್ಳೆ ಬಿಟುಮಿನ್ ಅನ್ನೋದು ಬಹಳ ಕಾಸ್ಟ್ಲಿ, ನಮ್ಮ ಇಂಡಿಯಾದಲ್ಲಿ ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಎಕ್ಸೆಪ್ಟ್ ಅಸ್ಸಾಂ ಹೈನಲ್ಲಿ ಬಿಟ್ರೆ ಬೇರೆ ಕಡೆ ನಾನು ತರ್ಸ್ಕೋಬೇಕಾಗತ್ತೆ ಗಲ್ಫಿಂದ ನಾವು.
ಹ್ಮ್
ಸೊ ಈ ರೀತಿ ಅದು ಬಹಳ ಕಾಸ್ಟ್ಲಿಯೆಸ್ಟ್ ಆದ್ರಿಂದ, ಬಟ್ ಅದೇ ಬಹಳ ಮುಖ್ಯವಾದ ಇದು ಬಿಟುಮಿನ್ ಕೂಡ.
ಹ್ಮ್ ಹ್ಮ್
ಅಂದ್ರೆ ಅಗ್ರಿಗೇಟ್ ನ ಬೆಸುಗೆ ಅಂತ ಬೆಸುಗೆ ಮಾಡಂತ ವಸ್ತುನೇ ನಮ್ಮ ಬಿಟುಮಿನ್.
ಹ್ಮ್
ಅದೇ ಟಾರು, ಅದನ್ನ tar is a product of bitumen only.
ಹ್ಮ್ Hmm
So ಇದನ್ನ ನಾವು ಕರೆಕ್ಟ್ ಆಗಿ ನಾವು ಶೇಖರಣೆ ಮಾಡಿ ಪ್ರಪೋರ್ಷನ್ ಆಗಿ ಅದನ್ನ ಬಿಸಿ ಮಾಡಿ ಹೀಟ್ ಮಾಡಿ ಅಗ್ರಿಗೇಟ್ ಜೊತೆ ಮಿಕ್ಸ್ ಮಾಡಿ ಲೇ ಮಾಡಿ ಒಳ್ಳೆ ಟ್ಯಾಂಪ್ ಮಾಡಿ ರೋಲ್ ಮಾಡಿದಾಗ ಸಾಕಷ್ಟು ಸ್ಟ್ರೆಂತ್ ಇರುತ್ತೆ. ನಾವು ಒಂದು ಯಾವ್ದೋ ಒಂದು ಕಮ್ಮಿ ಪರ್ಸೆಂಟೇಜ್ ಮಾಡಿದ್ರೆ, ಈಗ ನೀವು ಒಂದು ಪುರಿ ಉಂಡೆ ತಗೊಳ್ಳೋಣ ಎಕ್ಸಾಂಪಲ್ಗೆ, ಈಗ ಉಂಡೆ ಮಾಡ್ತೀವಿ, ಸ್ವೀಟ್ ಉಂಡೆ ಮಾಡ್ತೀವಿ, ಕರೆಕ್ಟಾಗಿ ಗಮ್ ಅದಕ್ಕೆ ಇಲ್ದೇ ಇದ್ರೆ ಅಂಟ್ಕೊಳ್ಳಲ್ಲ ಅದು. ಸೊ ಗಮ್ ಅಂಟ್ಕೊಳ್ದೇ ಇದ್ರೆ ಅದು ಬಿಟ್ಬಿಡುತ್ತೆ, ಅದು ಪದ್ರ ಪದರವಾಗಿ ಪುರಿಗಳೆಲ್ಲ ಈಚೆ ಬಂದ್ಬಿಡುತ್ತೆ. ಆ ರೀತಿ ನಮಗೆ ಅಗ್ರಿಗೇಟ್ ಎಲ್ಲ ಬಂದ್ಬಿಡುತ್ತೆ. ಸೊ ಇದ್ರ ಬಗ್ಗೆ ಇದು ಬಹಳ ಕಾರ್ಯಕ್ರಮ ಕೂಡ ನಾನು ಹೇಳಿದ್ದೀನಿ, ಸರ್ಕಾರಕ್ಕೆ ಕೂಡ ಎಚ್ಚರಿಕೆ ಹೇಳಿದ್ದೀನಿ ನಾನು. ಇದು ಯಾಕಾಗುತ್ತೆ ಅಂದ್ರೆ ಬಹಳ ಸುಲಭ, ಪ್ರತಿಯೊಂದು ಅವ್ರಿಗೂ ಗೊತ್ತಿರುತ್ತೆ ಇದು. ಸೊ ಇದ್ರ ಬಗ್ಗೆ ಗಮನ ಕೊಟ್ಟು ಪ್ರಪೋರ್ಷನ್ ಅಂತಂದ್ರೆ ಇಷ್ಟು ಅಗ್ರಿಗೇಟ್ ಇಷ್ಟಿರ್ಬೇಕು, ಈ ಸೈಜಿಂದ ಇಷ್ಟಿರ್ಬೇಕು, ಬಿಟಮಿನ್ ಇಷ್ಟಿರ್ಬೇಕು. ಸುಮಾರು ಐದು ಪಾಯಿಂಟ್ ಐದು ಪರ್ಸೆಂಟ್ ಬಿಟಮಿನ್ ಹಾಕಿದ್ರೆ ಕರೆಕ್ಟಾಗಿ ಅಂಟ್ಕೊಳ್ಳುತ್ತೆ ಹಾಗೂ ಲೈಫ್ ಜಾಸ್ತಿ ಆಗುತ್ತೆ, ಅದರ ಜೀವನ ಮೂರ್ನಾಲ್ಕು ವರ್ಷ ಬರುತ್ತೆ ಅದು. ನಾವು ಯಾವಾಗ ಕಮ್ಮಿ ಅಂಶ ಹಾಕ್ತೀವೋ ಬಿಟಮಿನ್ದು, ಅಂಟು ಸರಿಯಾಗಿ ಆಗದೇನೆ, ಅಗ್ರಿಗೇಟ್ಗಳು ಸರಿಯಾಗಿ ಬೆಸಿಗೆ ಆಗದೇನೆ ಅಗ್ರಿಗೇಟು ಬಾಯ್ ಬಿಟ್ಕೊಳ್ಳುತ್ತೆ ಹಾಗೂ ಬ ಮಳೆ ನೀರು ಬಂದಾಗ ಅದು ಒಂದು ಪಾಟ್ ಹೋಲ್ ಆಗುತ್ತೆ. ಇದು ಪಾಟ್ ಹೋಲ್ ಆಗೋದು ಪ್ರಪಂಚದಲ್ಲಿ ಎಲ್ಲ ಕಡೆ ಆದ್ರೂ ಕಾಮನ್ ಆದ್ರೂ ಕೂಡ ಬೇರೆ ಕಡೆ ಬೀಳಲ್ಲ. ಇದು ಲಂಡನ್ ಅಲ್ಲಿ ಬೀಳದೆ ಇರ್ಬೋದು, ಅಮೆರಿಕಲ್ಲಿ ಬೀಳದೆ ಇರ್ಬೋದು. ಯಾಕೆ ಅಂತಂದ್ರೆ ಅವರು ಚೌಕಾಸಿ ಮಾಡಲ್ಲ ಪರ್ಸೆಂಟೇಜ್ ಬಿಟಮಿನ್ ನಲ್ಲಿ. ನಮ್ಮಲ್ಲಿ ಅದು ಕಾಸ್ಟ್ಲಿ ಆದ್ರಿಂದ ಹೊರಗಡೆ ತರ್ಸೋದ್ರಿಂದ ಅದನ್ನ ಕಮ್ಮಿ ಮಾಡ್ಬಿಟ್ಟು ಅದ್ರ ಜೊತೆ ಪೆಟ್ರೋಲಿಯಂ ಪ್ರಾಡಕ್ಟ್ಗಳು, ಅದು ಪೆಟ್ರೋಲ್ ಆಗ್ಲಿ ಕೆರೋಸಿನ್ ಆಗ್ಲಿ ಹೀಟ್ ಮಾಡೋದನ್ನ ಜಾಸ್ತಿ ಮಾಡ್ತೀವಿ. ಅದು ನಾವು ಎಷ್ಟು ಬೇಕು ಐದು ಪಾಯಿಂಟ್ ಐದು ಪರ್ಸೆಂಟ್ ಬೇಕು ಅಂದ್ರೆ ನಾವು ಬರೀ ಎರಡು ಪರ್ಸೆಂಟ್ ಮೂರ್ ಪರ್ಸೆಂಟ್ ಹಾಕೋತೀವಿ ನಾವು. ಸೊ ಈ ತರ ಹಾಗೆ ನಮಗೆ ಕಳಪೆ ಕಾಮಗಾರಿಗೆ ಒಂದು ಡೈರೆಕ್ಷನ್ ಆಗ್ತಾ ಇದೆ ಇದು. ಸೊ ಇದ್ರ ಬಗ್ಗೆ ಅಂದ್ರೆ ಒಳ್ಳೆ ಪ್ರತಿಯೊಂದು ರಸ್ತೆಯಲ್ಲೂ ಕೂಡ ಥರ್ಡ್ ಪಾರ್ಟಿ ಆಡಿಟಿಂಗ್ ಅಂತ ಮಾಡ್ಬೇಕು. ಅಂದ್ರೆ ಆ ಲೊಕ್ಯಾಲಿಟಿನಲ್ಲಿ ಸಂಬಂಧಪಟ್ಟ ಎಕ್ಸ್ಪರ್ಟ್ ತಜ್ಞರನ್ನಾಗ್ಲಿ ಅಥವಾ ಯಾರನ್ನೆಲ್ಲ ರೆಸ್ಪಾನ್ಸಿಬಲ್ ಪರ್ಸನ್ ಆಗ್ಲಿ ಕರೆಸಿ ಅವ್ರ ಎದುರಿಗೆ ಮಿಕ್ಸ್ ಮಾಡಿದಾಗ ಅದು ಒಂದು ಅವ್ರಿಗೂ ಹೆದರಿಕೆ ಇರುತ್ತೆ ಹಾಗೂ ಮಿಕ್ಸಿಂಗ್ ಕರೆಕ್ಟ್ ಆಗಿರುತ್ತೆ. ಇದು ಮಾಡಲ್ಲ ನಾವು, ರಾತ್ರಿ ಹೊತ್ತು ಮಾಡ್ತೀವಿ. ರಾತ್ರಿ ಹೊತ್ತು ಒಂದೇ ಒಂದು ಅನುಕಂಪ ಯಾಕೆ ಅಂದ್ರೆ ರಸ್ತೆ ಹೊತ್ತು traffic ಇರೋದಿಲ್ಲ, ಅದು ಮಾಡಕ್ ಸುಲಭ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಅದು ಸುಲಭ ಜೊತೆಗೆ ಜೊತೆಗೆ ಮಿಸ್ಅಪ್ರೋಪ್ರಿಯೇಟ್ ಮಾಡ್ಲಿಕ್ಕೂ ಅನುಕೂಲ ಆಗುತ್ತೆ. ಅಂದ್ರೆ ರಾತ್ರಿ ಹೊತ್ತು ಯಾರು ಇರಲ್ಲ.
ಶ್ರೀಹರಿ ಸರ್, ಇದಕ್ಕೊಂದು ಆಡ್ ಸರ್, ಶ್ರೀಹರಿ ಸರ್ ಇದಕ್ಕೊಂದು ಆಡ್. ಅದೇ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಅಂದಾಗ ಇತ್ತೀಚೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇನ್ಸ್ಪೆಕ್ಷನ್ ಅನ್ನು ಹೋಗಿದ್ರು, ಪರಿಶೀಲನೆಗೆ ಹೋಗಿದ್ರು.
ಹಾ ಹಾ
ಏನ್ ರಸ್ತೆ ಗುಂಡಿ ಮುಚ್ಚುವಂತ ಸಂದರ್ಭದಲ್ಲಿ ಆ ಖುದ್ದು ಅವರ ಬೇರೆ ಯಾರಲ್ಲ, ಅವ್ರ ಕಣ್ಣಿಗೆ ಕಾಣಿಸಿದ್ದು. ಕೇವಲ ಬೇರೆ ನೀವು ರಸ್ತೆಗಳಿಗೆ ಕೇವಲ ಎರಡು ಜಲ್ಲಿ ಹಾಕೊಂಡು ಹೋದ್ರೆ ಇದೆಲ್ಲ ಕಿತ್ತೋಗ್ತಾ ಇದೆ ಅಂದ್ಬಿಟ್ಟು ಅವರೇ ಇನ್ಸ್ಪೆಕ್ಷನ್ ಮಾಡಿ ಇಂಜಿನಿಯರ್ನ ಅಮಾನತ್ ಮಾಡಿದ್ರು. ಇಲ್ಲೇ ತಾಜಾ ಉದಾಹರಣೆ ಇದೆ ಅಲ್ವಾ ನಿಮ್ಗೆ, ಅಲ್ವಾ ಸರ್?
ಖಂಡಿತವಾಗಿ ಖಂಡಿತ. ಅದ್ರ ಮೇಲೆ ಆಕ್ಷನ್ ಟೇಕನ್ ಪ್ಲಾನ್ ಬೇಕು ನಮ್ಗೆ. ಎ ಟಿ ಆರ್ ಅಂತೀವಿ, ಆಕ್ಷನ್ ಟೇಕನ್ ಪ್ಲಾನ್ ಅಂತ. ಅಂದ್ರೆ ಅದ್ರ ಮೇಲೆ ಆ ರಸ್ತೆನ ಮಾಡ್ಬೇಕಾದ್ರೂ ಕಾರಣಕರ್ತರು ಯಾರು, ಅವ್ರನ್ನ ಮನೆ ಕಳಿಸಿದ್ರೆ ಅವು ಖಂಡಿತವಾಗಿ ಅನುಕೂಲ ಆಗುತ್ತೆ. ಇದು ಪಾಪ ಅವ್ರಿಗೂ ವಿಧಿ ಇಲ್ಲದೆ ಮಾಡ್ತಾರೆ ಅವರು. ಅವ್ರೇನ್ ಬೇಕು ಅಂತ ಮಾಡ್ಬೇಕು ಅಂತ ಮಾಡಲ್ಲ, ಅವ್ರು ನಾನಾ ಕಾರಣ ಇರುತ್ತೆ.
ಅಂದ್ರೆ ಇಷ್ಟು ಪರ್ಸೆಂಟು ಅಷ್ಟು ಪರ್ಸೆಂಟ್ಗಳು ಮೇಲೆ ವಿಚಾರಣೆ, ದೇವ್ರು ನೋಡ್ಕೋಬೇಕು, ಅದೆಲ್ಲ ಆಗತ್ತಲ್ಲ ಕೆಲ್ಸಗಳು.
ಹ್ಮ್ ಹೌದು.
ಸೊ ಅದರಿಂದ ತೊಂದರೆ ಆಗತ್ತೆ.
ಹ್ಮ್ ಸರ್, ಈಗ ಲಂಡನ್ ಒಂದು ಉದಾಹರಣೆ ಕೊಟ್ರು ಡಿ ಕೆ ಶಿವಕುಮಾರ್ ಅವರು, ಆ ಅಂದ್ರೆ ಉಪಮುಖ್ಯಮಂತ್ರಿಗಳು, ಬೆಂಗಳೂರು ಉಸ್ತುವಾರಿ ಸಚಿವರಾದಂತ ಡಿ ಕೆ ಶಿವಕುಮಾರ್ ಒಂದು ಉದಾಹರಣೆ ಕೊಟ್ರು.
ಹಾ ಹೌದು ಹೌದು ಹೌದು
ಲಂಡನ್ ಅಲ್ಲಿ ನೀವು traffic ಸಮಸ್ಯೆ ನೋಡಿ ನಾಲ್ಕೈದು ಗಂಟೆ ಬೇಕಾಗುತ್ತೆ ಹೊರಗಡೆ ಹೋಗ್ಬೇಕಂದ್ರೆ, ಸೊ ನೀವು ಅದನ್ನ ನೋಡೋದಿಲ್ಲ ಅಂದ್ರು. ನೀವು ಕೂಡ ಲಂಡನ್ ಅಲ್ಲಿ ಈ ಸಮ ಈ ಸಂಚಾರ ವ್ಯವಸ್ಥೆ ಕೂಡ ನೋಡಿದ್ದೀರಾ, ಏನನ್ಸುತ್ತೆ ಸರ್?
ಹಾ ಖಂಡಿತ. ಈಗ ಲಂಡನ್ ಅನ್ನೋದು one of the oldest cities in the world.
hmm ಹ್ಮ್
ಆದ್ರೂ ಕೂಡ ರಸ್ತೆಗಳು ಕಿರಿದಾಗಿದ್ರು ಕೂಡ ಅಲ್ಲಿ ವಾಹನಗಳು ಕ್ಲೀನ್ ಆಗಿ ಹೋಗುತ್ತೆ.
ಹ್ಮ್ ಹ್ಮ್
ಅಲ್ಲಿ ಒಂದೇ ಒಂಥರ ವಾಹನ ಇರುತ್ತೆ ಜಾಸ್ತಿ, ಕಾರುಗಳು.
ಹಾ ಹ್ಮ್
ಆದ್ರೆ ಬೆಂಗಳೂರಿನಲ್ಲಿ ನಾವು ಸುಮಾರು ಹದಿಮೂರು ಡಿಫ್ರೆಂಟ್ ವೆರೈಟಿ ಆಫ್ ವೆಹಿಕಲ್ಸ್ ನೋಡ್ತೀವಿ. ಸೈಕಲ್ಲು, ಸೈಕಲ್ ರಿಕ್ಷಾಗಳು, ಆಟೋ ರಿಕ್ಷಾಗಳು, car, jeep, van, bus, lorry, ಟ್ರಕ್ಗಳು, ಈ ರೀತಿ ನಾನಾ ವಾಹನಗಳನ್ನ ನೋಡಿ ಒಂದೊಂದು ಒಂದೊಂದು ವಾಹನಗಳು ಒಂದೊಂದು ಲೋಡ್ ಇರುತ್ತೆ, ಒಂದೊಂದು ವಾಹನಗಳು ಜಾಮೆಟ್ರಿ ಬೇರೆ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಈ ತರಕ್ಕೆ ಯಾವ ತರ ಬೇಕು ಅಂತ ನಮ್ಮಲ್ಲಿ ತಜ್ಞರು ಇದ್ದಾರೆ, ಖಂಡಿತವಾಗಿದ್ದಾರೆ, highly qualified. It's not P W D ಅಥವಾ ಕಾರ್ಪೊರೇಷನ್ ತರ ಇರಲ್ಲ, ಹೈಲಿ ತಜ್ಞರು, ಪಿ ಎಚ್ ಡಿ ಮಾಡಿರೋರು, ಅದು ರಿಸರ್ಚ್ ಮಾಡಿರೋರು, ರಸ್ತೆನಲ್ಲೇ ಇರೋ ಮಾಡಂತ ಇಂಜಿನಿಯರ್ಗಳಿದ್ದಾರೆ, ಇದರಿದ್ದಾರೆ. ಅವ್ರಿಗೆ ಕರ್ಸಿ ಅವರ ಸೂಕ್ಷ್ಮತೆಯನ್ನ ಅವ್ರಿಗೆ ಅರಿವು ಮಾಡಿಸ್ಬಿಟ್ಟು ರಾತ್ರಿ ಹೊತ್ತು ಮಾತ್ರ ಯಾಕೆ ಮಾಡ್ತಾರೆ ಇವರು, ಒಂದೇ ಒಂದು ಇದು ಅಂದ್ರೆ ರಾತ್ರಿ ಹೊತ್ತು ವಾಹನ ಇರಲ್ಲ ಅನ್ಬಿಟ್ಟು. ಆದ್ರೆ ರಾತ್ರಿ ಹೊತ್ತು ಮಾಡೋದ್ರಿಂದ ಏನ್ ಬೇಕಾರ ಮಾಡ್ಬೋದು ಅನ್ಕೊಂಡು ಒಂದು ಇರುತ್ತೆ. ಅದರಿಂದ ಇದು ಒಂದು ಕೂಡ ಅನ್ ಇದು ಆಗ ಅನುಕೂಲ ಆಗುತ್ತೆ ಅವ್ರಿಗೆ. ಆದ್ರಿಂದ ನಾನು ಹೇಳೋದು ಏನು ಅಂತಂದ್ರೆ, ಒಂದು ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕು. ಅದನ್ನ ಯಾವುದೇ ಒಂದು ಹೊತ್ತಿನಲ್ಲಿ ಯಾವುದೇ ಜಾಗ ಇರಲಿ, ಆ ರಸ್ತೆಗೆ ಎಷ್ಟು ಬೇಕು ಅಂತ ಸೈಂಟಿಫಿಕ್ ಆಗಿ ವೈಜ್ಞಾನಿಕವಾಗಿ ಡಿಸೈಡ್ ಮಾಡಿ ಪಾಟ್ ಹೋಲ್ ನ ಮುಚ್ಚೋದು ಇದೆ. ಪಾಟ್ ಹೋಲ್ ನಲ್ಲಿ ಎಷ್ಟು ಹಳ್ಳ ಇದೆಯೋ ಅದಕ್ಕೆ ಸ್ವಲ್ಪ ಸುಮಾರು ದೊಡ್ಡ ಹಳ್ಳ ಮಾಡಿ ಕೈಯಿಂದ ಕಾ ಇದನ್ನ ಬೇರೆ ಎಕ್ವಿಪ್ಮೆಂಟ್ ತೆಗೆದು ನಂತರ ಮೂರು ಲೇಯರ್ ಫಿಕ್ಸ್ ಮಾಡಿ ಒಂದೊಂದು ಲೇಯರ್ನು ಟ್ಯಾಂಪ್ ಮಾಡ್ಬೇಕು, ಚೆನ್ನಾಗಿ ಟ್ಯಾಂಪ್ ಮಾಡಿ ಮಧ್ಯ ಆಮೇಲೆ ಸೀಲ್ ಕೋಟ್ ಅಂತ ಮಾಡ್ತೀವಿ. ಸೀಲ್ ಅಂತಂದ್ರೆ ಆ ಹೊಸ ಲೇಯರ್ಗೂ ಹಳೆ ಲೇಯರ್ಗೂ ಸೀಲ್ ಆಗಂತದ್ದು. ಅದು ಮಾಡಿದಾಗ ಮಳೆ ಬಂದಾಗ ನೀರಿನ ಅಂಶ ಅಲ್ಲಿಗೆ ಹೋಗೋದಿಲ್ಲ. ನೀರು ಬಹಳ ಡೇಂಜರಸ್ ಎನಿಮಿ ರೋಡ್ಗಳಿಗೆ. ಮಳೆ ಬರೋದು ಕಾಯ್ತಾ ಇರ್ತಾರೆ, ಆ ಟೈಮಲ್ಲಿ ಶುರು ಮಾಡ್ಕೋತಾರೆ ಇವ್ರು. ಯಾಕೆಂದ್ರೆ ಕೆತ್ತೋದ್ರು ಕೂಡ ಅವ್ರ ಮೇಲೆ ಬರಲ್ಲ ಅವಾಗ.
ಹ್ಮ್ ಹ್ಮ್
ಸೊ ಇದ್ರಿಂದ ಏನ್ ಹೇಳ್ತೀವಿ ಅಂತಂದ್ರೆ, ಒಳ್ಳೆ ಅದಕ್ಕೆ ಟೈಮ್ನ ಹುಡುಕಿ ಬೆಳಗ್ಗೆ ಹೊತ್ತು ಮಾಡಿದ್ರೆ ಮಧ್ಯಾಹ್ನದೊಳಗಡೆ ಅಥವಾ ಸಾಯಂಕಾಲ ಮಳೆ ಬರೋದ್ರೊಳಗಡೆ, ಬೆಂಗಳೂರು ಮಳೆ ಯಾವಾಗಲೂ ಸಾಯಂಕಾಲ ಇರುತ್ತೆ, ಸಾಯಂಕಾಲದ ಒಳಗಡೆ ರಸ್ತೆಗಳೆಲ್ಲ ಇದಾಗಿಬಿಟ್ಟು ಕ್ಲೀನ್ ಆಗಿ ಟೈಟ್ ಆಗ್ಬಿಟ್ಟು ಕರೆಕ್ಟಾಗಿ ಒಣಗಿರುತ್ತೆ, ಲೈಫ್ ಕೂಡ ಜಾಸ್ತಿ ಆಗುತ್ತೆ.
ಹ್ಮ್
ಸೊ ಇದನ್ನ ಗಮನ ಇಟ್ಕೋಬೇಕು. ಬೇ ಕಾರ್ಪೊರೇಷನ್ ಆಗಲಿ ಅಥವಾ ನಾನಾ ಪಿ ಡಬ್ಲ್ಯೂ ಡಿ ಆಗಲಿ ಯಾವುದೇ ಇದ್ರಾಗ್ಲಿ, ಅದು ಮಾಡ ರಾತ್ರಿ ಮಾಡೋ ಉದ್ದೇಶ ಏನು, ನಮ್ಮ ಕಣ್ಣು ಒರೆಸೋದಕ್ಕೆ ರಾತ್ರಿ ಹೊತ್ತು ಏನ್ ಮಾಡ್ತಾರೆ, ಹೆಂಗ್ ಬೇಕಾರ ಮಾಡ್ಬೋದು, ಯಾರು ನೋಡಕ್ ಇರೋದಿಲ್ಲ, ಜನಗಳಿರಲ್ಲ, ಒಂದು ಕಮಿಟಿ ಇರೋದಿಲ್ಲ. ಅದಕ್ಕೆ ಒಂದು ಪರಿಹಾರ ತಜ್ಞಗಳನ್ನು ಕರೆಸ್ಬಿಟ್ಟು ಚೆಕ್ ಮಾಡಿಸ್ಬೇಕು. ಎಷ್ಟು ಪರ್ಸೆಂಟ್ ಹೀಟ್ ಮಾಡೋದು ಬಹಳ ಇಂಪಾರ್ಟೆಂಟ್. ಅದು ಚೆನ್ನಾಗಿ ಬ್ಲೆಂಡ್ ಬೇಕಾದ್ರೆ ಹೀಟ್ ಮಾಡೋದು ಬಹಳ ಇಂಪಾರ್ಟೆಂಟ್. ಸೊ ಇದು ಕೂಡ ಗಮನ ಕೊಡೋದು ಅತಿ ಮುಖ್ಯವಾಗುತ್ತೆ.
ಹ್ಮ್ ಸರ್, ಈಗ ಲಂಡನ್ಗೆ ಹೋಲ್ಸೋದು ಎಷ್ಟು ಮಟ್ಟಿಗೆ ಸಮರ್ಥನೆ ಅನ್ಸುತ್ತೆ ಸರ್? ಅಂದ್ರೆ ಈಗ ನಮ್ ನಮಗೂ ಕೂಡ ಗೊತ್ತಿಲ್ಲ, ಅಲ್ಲಿ traffic ಸಂಬಂಧಪಟ್ಟಂತೆ ತುಂಬಾ ನಾಲ್ಕೈದು ಅವರ್ ನಿಂತ್ಕೋಬೇಕು ಅಥವಾ ರಸ್ತೆ ಗುಂಡಿಗಳು ಇವೆಲ್ಲವೂ ಕೂಡ ಈ ರೀತಿ ವಿದೇಶಗಳಿಗೆ ಹೋಲ್ಸೋಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ?
ಸರ್, ಅಲ್ಲಿ ನಾವು ಕಂಪೇರ್ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಮ್
ಅದೇ ಲಂಡನ್ ಇದೆ, ನ್ಯೂಯಾರ್ಕ್ ಇದೆ, ಎಲ್ಲ ಇದೆ, ಒಪ್ಕೊಳ್ತೀನಿ. ಆದ್ರೆ ನಮ್ಮಲ್ಲಿ ಆ ರೀತಿ ರಸ್ತೆಗಳು ಹಿಂದೆ ನಿರ್ಮಿಸಿದಾರಾ?
ಹ್ಮ್ ಹ್ಮ್
ಅಲ್ಲಿ ರಸ್ತೆಗಳು ನೂರು ವರ್ಷ ಡಿಸೈನ್ ಮಾಡ್ತಾ ಬೇಕಾದ್ರೆ ಅಲ್ಲಿ ನಮ್ಮಲ್ಲಿ ನಾಳೆನೆ ಕಿತ್ತೋಗ್ಬೇಕು, ನಾಳೆ ಕಿತ್ತರೆ ಮತ್ತೆ ಇನ್ನೊಂದ್ ಸರಿ ಬಿಲ್ ಮಾಡ್ಬೋದು ನಾವು.
ಹ್ಮ್ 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 ಹಾ ಹ್ಮ್
ಸೊ ಈ ರೀತಿ ನಿಟ್ಟಿನಲ್ಲಿ ಮಾಡ್ತೀವಿ ನಾವು. ಅದು ಪ್ರತಿಯೊಂದು ರಸ್ತೆ, ಒಂದು ಮನೆ ಕಟ್ಟಬೇಕಾದ್ರೂ ಅಷ್ಟೇ, ಕಳಪೆ ಮನೆ ಕಟ್ಟಿದ್ರೆ ನಾಳೆನೆ ಬೀಳುತ್ತೆ, ಮಳೆ ಬಂದಾಗ ಬೀಳುತ್ತೆ.
ಹ್ಮ್ ಹ್ಮ್
ನಮ್ಮ ಸ್ವಂತ ಮನೆ ಯಾಕೆ ಕಟ್ಟಲ್ಲ? ಆತರ ಸರ್ಕಾರದ ಬಿಲ್ಡಿಂಗ್ ತರ ಕಟ್ಟಲ್ಲ.
ಹ್ಮ್ ಹ್ಮ್
ಸ್ವಂತ ಬಿಲ್ಡಿಂಗಿಗೆ ನಾವು ರಾತ್ರಿ ಹೊತ್ತು ಬೆಳಗ್ಗೆ ಹೊತ್ತು ಪ್ರತಿಯೊಂದು ಹೊತ್ತಲ್ಲೂ ಅಲ್ಲೇ ನಿಂತ್ಕೊಂಡು ಕೂಲಂಕಷವಾಗಿ ಚೆಕ್ ಮಾಡಿ ಇನ್ಸ್ಪೆಕ್ಟ್ ಮಾಡಿ ಪ್ರತಿಯೊಂದು ಪ್ರಪೋರ್ಷನ್ ಸರಿಯಾಗಿದೆ ನೋಡ್ಕೊಂಡು ಮಾಡ್ತೀವಿ ಮನೇನ. ಆ ರೀತಿ ರಸ್ತೆನೂ ಮಾಡ್ತೀವಿ ನಾವು.
ಹ್ಮ್
ಆದ್ರೆ ರಸ್ತೆಯಲ್ಲಿ ಬರುವಂತ ಆದಾಯ ಮನೆಗಳಲ್ಲಿ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ರಸ್ತೆಗಳಲ್ಲಿ ಸಿಕ್ಕಾಪಟ್ಟೆ ಆದಾಯ ಬರುತ್ತೆ.
ಹ್ಮ್
ಪ್ರಾಫಿಟ್ ಆಗಲಿ ಲಾಸ್ ಆಗಲಿ ಎರಡು ಆಗೋದು ರಸ್ತೆಯಿಂದ.
ಹ್ಮ್
ರಸ್ತೆ ಯಾಕೆ ಹಳ್ಳ ಬೀಳುತ್ತೆ ಅಂದ್ರೆ ಸಿಂಪಲ್. ಈಗ ಒಂದು ನೀವು ಒಂದು ಪುರಿ ಉಂಡೆ ಮಾಡ್ತೀರಾ, ಸ್ವೀಟ್ ಉಂಡೆ ಮಾಡ್ತೀರಾ. ಆ ಸ್ವೀಟ್ ಉಂಡೆ ಮಾಡಿದಾಗ ಅದಕ್ಕೆ ಗಮ್ ಎಷ್ಟು ಬೇಕೋ ಅಷ್ಟು ಹಾಕ್ಬೇಕು ನಾವು.
ಹ್ಮ್
ಆ ಗಮ್ಮನ್ನು ಕಡಿಮೆ ಹಾಕಿದ್ರೆ ಸರಿಯಾಗಿ ಅಂಟ್ಕೊಳಲ್ಲ.
ಹ್ಮ್
ಅದೇ ತರ ವಿಟಮಿನ್ಗಳು ಕೂಡ ಅಂಟ್ಕೊಳ್ಳಲ್ಲ ಸರಿಯಾಗಿ.
ಹ್ಮ್
ವಿಟಮಿನ್ ಯಾವಾಗ ಅಂಟ್ಕೊಳ್ಳಲ್ವೋ ಆಗ ಅಗ್ರಿಗೇಟ್ ಈಚೆ ಬರುತ್ತೆ.
ಈಗ ಪ್ರತಿ ಹ್ಮ್ ಈ ಪ್ರತಿ ವರ್ಷನೂ ಸರ್, ಪ್ರತಿ ವರ್ಷನೂ ಸಾವಿರಾರು ಕೋಟಿ ರಸ್ತೆ ಗುಂಡಿ ಮುಚ್ಚಬೇಕು ಅಂತ ಏನು ಅಮೌಂಟ್ ಅನ್ನ ಫಂಡ್ ಅನ್ನ ಮೀಸಲಿಡ್ತಾರೆ, ಸಾವಿರಾರು ಕೋಟಿ ಖರ್ಚು ಮಾಡ್ತಾರೆ. ಅದು ಸಾರ್ವಜನಿಕರ ದುಡ್ಡು, ಸಾರ್ವಜನಿಕರ ದುಡ್ಡು ಸಾವಿರಾರು ಕೋಟಿ ಖರ್ಚು ಮಾಡ್ತಾರೆ. ಮತ್ತೆ ಬೆಳಗ್ಗೆ ಎದ್ದು ನೋಡಿದ್ರೆ ಮತ್ತೆ ರಸ್ತೆ ಗುಂಡಿಗಳು ಬಿದ್ದಿರುತ್ತೆ. ಅಂದ್ರೆ ಇದಕ್ಕೆ ಕೇವಲ ರಸ್ತೆಗಳು ಮುಚ್ಚೋದು, ತೇಪೆ ಹಾಕೋದು, ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಏನಿಲ್ವಾ?
ಈಗ
ಕೇವಲ ಮುಚ್ಚೋದು ತೇಪೆ ಹಾಕೋದು, ಮುಚ್ಚೋದು ತೇಪೆ ಹಾಕೋದು ಇದೇ ಆಗುತ್ತೆ.
ಇದೆ, ಖಂಡಿತ ಖಂಡಿತವಾಗಿ ಪರ್ಮನೆಂಟ್ ಸೊಲ್ಯೂಷನ್ ಇದೆ. ಹಿಂದೆ ಯಾರು ರೋಡ್ ಮಾಡಿದ್ರು ಅವ್ರನ್ನ ವಿಚಾರಣೆ ನಡೆಸಿ ಒಳಗಡೆ ಅವ್ರನ್ನ ಇದನ್ನ ಕ್ಲೀನ್ ಆಗಿ ಅವ್ರಿಗೆ ಒಂದು ಆಕ್ಷನ್ ಪ್ಲಾನ್ ಅಂತ ಎ ಟಿ ಆರ್ ಅಂತೀವಿ, ಆಕ್ಷನ್ ಟೇಕನ್ ರಿಪೋರ್ಟ್.
ಹಾ ಹಾ
ಯಾರು ರೆಸ್ಪಾನ್ಸಿಬಲ್?
ಹ್ಮ್
ಒಂದು ರಸ್ತೆಗಳು ಸಾಮಾನ್ಯವಾಗಿ ಮೂರು ವರ್ಷದಿಂದ ನಾಲ್ಕು ವರ್ಷ ಬರ್ಬೇಕು.
ಹ್ಮ್ ಹ್ಮ್
ಯಾಕೆ ಬರೋದಿಲ್ಲ? ಒಂದ್ ವರ್ಷಕ್ಕೆ ಅದು ಆರು ತಿಂಗಳಲ್ಲೇ ಯಾಕೆ ಹಾಳಾಗುತ್ತೆ?
ಹ್ಮ್
ಅದು ನಾವು ಕರೆಕ್ಟ್ ಆಗಿ ನಾವು ಗಮ್ ಹಾಕಲ್ಲ.
ಹ್ಮ್
ಈಗ ಒಂದು ಪುರಿ ಉಂಡೆ ಸರಿಯಾಗಿರ್ಬೇಕಾದ್ರೆ ಗಮ್ ಹಾಕಿರ್ಬೇಕು.
ಹ್ಮ್
ಈ ಗಮ್ ಕಮ್ಮಿ ಹಾಕಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ಗಮ್ ಅನ್ನೋದೇ ಬಿಟಮಿನ್. ಆ ಬಿಟಮಿನ್ ಯಾವಾಗ ಕಮ್ಮಿ ಹಾಕಿರ್ತೀವೋ ನಾವು ಅವಾಗ ಸರಿಯಾಗಿ ಅಂಟ್ಕೊಳ್ಳಲ್ಲ.
ಹ್ಮ್ ಹ್ಮ್.
ಅದು ಅಂಟ್ಕೊಳ್ದೇ ಈ ಕಿತ್ತು ಈಚೆ ಬರ್ತಾ ಇರುತ್ತೆ. ಅದು ನೀರಿದ್ರೆ ಸ್ಟ್ರಿಪ್ಪಿಂಗ್ ಅಂತೀವಿ.
ಅದಕ್ಕೆ ಜವಾಬ್ದಾರಿ ಯಾರು ಸರ್? ಸರ್, ನಿಮ್ಮ ಪ್ರಕಾರ ಜವಾಬ್ದಾರಿ ಯಾರು?
ಹಾ,
ಅದಕ್ಕೆ ಜವಾಬ್ದಾರಿ ತೆಗೆದುಕೊಳ್ಬೇಕು?
ಜವಾಬ್ದಾರಿ ಯಾರು ಕನ್ಸ್ಟ್ರಕ್ಟ್ ಮಾಡ್ತಾರೋ ಅವರೇ ಕನ್ಸ್ ಜವಾಬ್ದಾರಿ.
ಅಂದ್ರೆ ಈಗ ಹಾ
ಕಾಂಟ್ರಾಕ್ಟರ್ ಆಗಲಿ ಅಥವಾ ಇಂಜಿನಿಯರ್ಗಳಾಗ್ಲಿ, ಇಂಜಿನಿಯರ್ಗಳು ಹಿಡಿಬೇಕು ಫಸ್ಟ್ ನಾವು.
ಹ್ಮ್
ಯಾಕಂದ್ರೆ ಅವರು ಸೂಪರ್ವೈಸ್ ಅಂತ ಹೋಗ್ತಾರೆ ಅವರು.
ಹಾ ಹ್ಮ್
ಕಾಂಟ್ರಾಕ್ಟರ್ ಅವ್ರು ರಾತ್ರಿ ಹೊತ್ತು ಕಾವು ಕೆಲಸ ಮಾಡ್ತಾರೆ, ಯಾಕಂದ್ರೆ ವಾಹನ ಇರಲ್ಲ ಅಂದ್ಬಿಟ್ಟು.
ಹ್ಮ್ ಹ್ಮ್
ಆ ಟೈಮಲ್ಲಿ ಸೂಪರ್ವೈಸರ್ಸ್ ಅಂತ ಇರ್ತಾರೆ, engineer, assistant engineer, junior engineer, supervisors, ಬಹಳ ಜನ ಸ್ಟಾಫ್ಗಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಅವ್ರು ಹೋಗಿ ನಿಂತ್ಕೊಂಡು ಅವ್ರ ಕಣ್ಣೆದುರಿಗೆ ನಡಿಬೇಕಾದಂತ ಕೆಲಸ ಇದು. ಅವ್ರು ಯಾಕೆ ಇರಲ್ಲ ಅಲ್ಲಿ?
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಇದು ಯಾಕೆ ಇರಲ್ಲ ಅಂತಾರೋ ಅದ್ರ ಕಡೆ ನಾವು ಖಂಡಿತವಾಗಿ ನಾವು ತಿಳ್ಕೊಬೋದು. ನಾವು
ಹ್ಮ್ ಈಗ ನಾವು ಬೆಂಗಳೂರಿಂದ ಹೊರಗಡೆ ಹೋಗ್ಬೇಕಂದ್ರೆ ಕೂಡ, ಬೆಂಗಳೂರಿಂದ ನಾವು ಎಲೆಕ್ಟ್ರಾನಿಕ್ ಸಿಟಿ ಹೋಗ್ಬೇಕಂದ್ರೆ, ಇಲ್ಲಿಂದ ನಾವು ಕಾಡುಗೋಡಿ ಹೋಗ್ಬೇಕಂದ್ರೆ, ಇಲ್ಲಿಂದ ನಾವು ಆ, ಆ, ನ- ನೆಲಮಂಗಲ ಹತ್ತತ್ರ ಹೋಗ್ಬೇಕಂದ್ರೆ ಗೊರಗುಂಟೆಪಾಳ್ಯ, ಈಗ ಇಷ್ಟು ಬೇರೆ ಸಿಟಿಯಿಂದ ಹೊರಗಡೆ ಹೋಗ್ಬೇಕಂದ್ರೆ ನಮ್ಗೆ ಗಂಟೆ ಗಟ್ಟಲೆ traffic ಜಾಮ್ ಆಗುತ್ತೆ ಅಲ್ಲಿಂದ ಹೋಗ್ಬೇಕಂದ್ರೆ. ಸೊ ಇದು ಬೆಂಗಳೂರು ಒಳಗಡೆ ಇಷ್ಟೊಂದು traffic ದಟ್ಟಣೆ ಇರುವಂತದ್ದಿಲ್ಲ ಸರ್, ಇದಕ್ಕೆ ಪರಿಹಾರ ಏನು ನೀವು ಇದಕ್ಕೆ?
ಈಗ ನಾವು ಮಾತಾಡ್ತಾ ಇದ್ರೆ ನಾವು ಲಂಡನ್ ನಗರ ಕಂಪೇರ್ ತಗೋತೀವಿ ನಾವು.
ಹ್ಮ್
ಲಂಡನ್ ನಗರ ನೂರಾರು ವರ್ಷ ಹಳೆಯ ನಗರ. ಅಲ್ಲಿ ರಸ್ತೆಗಳು ಅಗಲವಾಗಿಲ್ಲ, ಅಲ್ಲಿ ಅಲ್ಲೂ ನ್ಯಾರೋ ಇದೆ ಲಂಡನ್ ರೋಡ್ಗಳಲ್ಲಿ ಕೂಡ, ನಾನು ನೋಡಿದ್ದೀನಿ ಸಾಕಷ್ಟು ಬಾರಿ.
ಹ್ಮ್ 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 ಹೌದು. ಹಾ ಹಾ
ಹಾ ಆ ರೀತಿ ಇರ್ಬೇಕದು ಕೂಡ ವಾಹನ ದಟ್ಟಣೆಗಳೇ ಕೆಲವು ಕಡೆ ಆಗತ್ತೆ ಹೊರತು ಎಲ್ಲ ಕಡೆನೂ ಆಗೋದಿಲ್ಲ. ಇದು ಯಾಕೆ ಅಂದ್ರೆ ರಸ್ತೆಗಳು ಅಲ್ಲಿ ವಾಹನ ಒಂದೇ ಟೈಪು, ಬರೀ ಕಾರುಗಳು ಮೋಟರೈಸ್ ವಾಹನ ಅಂತೀವಿ ನಾವು.
ಹ್ಮ್ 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 ಹ್ಮ್
ನಮ್ಮಲ್ಲಿ ಹದಿಮೂರು ಡಿಫ್ರೆಂಟ್ ವೆರೈಟಿ ವಾಹನ ಇರುತ್ತೆ.
ಹ್ಮ್
Cycle, cycle rickshaw, auto rickshaw, ಎತ್ತಿನ ಗಾಡಿ ಎಲ್ಲ ಪ್ರತಿಯೊಂದು ಇರುತ್ತೆ.
ಹ್ಮ್
ಅದು car, jeep, van, bus, truck, lorry ಇದೆಲ್ಲ ಇರುತ್ತೆ.
ಹ್ಮ್ ಹ್ಮ್
ಒಂದೊಂದು ಒಂದೊಂದ್ ತರ ಅಗಲ ಇರುತ್ತೆ, ಜಾಮಿಟ್ರಿ ಇರುತ್ತೆ, ಒಂದೊಂದು ಭಾರ ಇರುತ್ತೆ. ಸೊ ಇದಕ್ಕೆ ಇದನ್ನ ನೋಡ್ಕೊಂಡು ನಾವು ಮಾಡ್ಬೋದು ರಸ್ತೆಗಳನ್ನ ಕೂಡ. ಯಾವ ರಸ್ತೆಯಲ್ಲಿ ಟ್ರಕ್ ಹಾಕಿರ್ತೀವೋ, ಯಾವ ರಸ್ತೆಯಲ್ಲಿ ಬಸ್ಗಳು ಚಲಿಸಿರ್ತೋ ಅಲ್ಲಿಗೆ ಸ್ಟ್ರಾಂಗ್ ಆಗಿ ಹಾಕೋದು.
ಹ್ಮ್
ಇನ್ನು ಕೆಲವು ಮನೆಗಳಲ್ಲಿ ಸ್ಟ್ರೀಟ್ ರೋಡ್ ಸೇರುತ್ತೆ, ಕೆಲವೆಲ್ಲ ಮನೆಗಳಲ್ಲಿ ಏರಿಯಾಗಳಲ್ಲಿ ಇರುತ್ತೆ, ಅಲ್ಲಿ ಸ್ವಲ್ಪ ರಸ್ತೆ ವಾಹನಗಳು ಕಮ್ಮಿ ಇರುತ್ತೆ ಅಲ್ಲಿ.
ಹ್ಮ್
ಆ ಟೈಮಲ್ಲಿ ಸ್ವಲ್ಪ ಥಿಕ್ ಪ್ರಪೋರ್ಷನ್ ಕಮ್ಮಿ ಮಾಡ್ಬಿಟ್ಟು ಮಾಡ್ಬೋದು.
ಹ್ಮ್
ಇದೇನ್ ದೊಡ್ಡ ತಜ್ಞರು ಬೇಕಾಗಿಲ್ಲ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದು ಕ್ವಾಲಿಟಿ ಮಾತ್ರ ಮೇಂಟೈನ್ ಮಾಡ್ಬೇಕು. ನಮ್ಮಲ್ಲಿ ಆ ಕ್ವಾಲಿಟಿನೇ ಇಲ್ದಿದ್ಮೇಲೆ ಇನ್ನೇನಾಗುತ್ತೆ?
ಹ್ಮ್
ನಾನು ಹೇಳ್ಬೋದು ಕೂತ್ಕೊಂಡು, ಬಟ್ ನಮ್ಮಂತವ್ರು ಕರಿಯಲ್ಲ ಅವರು.
ಹ್ಮ್
ಬೇರೆ ಯಾರು ಗೊತ್ತಿರಲ್ವೋ ಅಲ್ಲೇ ಡಿಪಾರ್ಟ್ಮೆಂಟ್ ಅವ್ರು ಕರೀತಾರೆ ಅವ್ರನ್ನ.
ಹೌದು. ನೀವ್ ಹೇಳಿದ್ರಲ್ವಾ, ಈ- ಈ- ಈಗ ರಾತ್ರಿ ಟಾರ್ ಹಾಕ್ತಾರೆ, ರಾತ್ರಿ ಟಾರ್ ಹಾಕ್ತಾರೆ, ಅದ್ ಲೆಕ್ಕ ಎಲ್ಲ ಮಳೆ ಬಂದ್ಮೇಲೆ ಮಳೆ ಮಳೆಗೆ ಹೋಗುತ್ತೆ.
ಸೊ ಇದನ್ನ ಏನ್ ಮಾಡ್ತಾರೆ, ಹ್ಯಾಂಡ್ ಇನ್ ಗ್ಲೌ.
ನಾವೇನ್ ಮಾಡಿಲ್ಲಪ್ಪ, ಮಳೆ ಕಿತ್ಕೊಂಡು ಹೋಯ್ತು ಅಂತಾರೆ.
ಮಳೆ ಬ ಪಾಪ ಮಳೆ ಬರೋದು ಒಳ್ಳೇದಲ್ವಾ ಅವ್ರಿಗೆ? ಮಳೆ ಬರ್ಬೇಕು ಆ ಟೈಮಲ್ಲೇ ಯಾಕೆ ಮಾಡ್ಬೇಕು ಅವರು?
ಆ ಮಳೆ ಬರೋ ಟೈಮಲ್ಲೇನೆ ಕಿತ್ತು ಬರ್ಲಿ ಅಂತ ಮಾಡ್ತಾರ ಅಥವಾ ಸಾಕಷ್ಟು ಲೈಫ್ ಇರ್ಲಿ ಅಂತ ಮಾಡ್ತಾರೆ? ಪ್ರತಿಯೊಬ್ಬ ಇಂಜಿನಿಯರ್ಗೂ ಹೇಳ್ಕೊಟ್ಟಿದ್, ನಾನು ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದೀನಿ, traffic ಟ್ರಾನ್ಸ್ಪೋರ್ಟ್ ಹೈವೇದಲ್ಲೇನೆ ಈ ಪ್ರೊಫೆಸರ್ ಮೂವತ್ ನಲವತ್ತೆರಡು ವರ್ಷ ಕೆಲಸ ಮಾಡಿದ್ದೀನಿ ಕಾಲೇಜಲ್ಲಿ. ಸೊ ಇದ್ರ ಪ್ರಕಾರದಲ್ಲಿ ಪ್ರತಿಯೊಬ್ಬ ಹುಡುಗನಿಗೂ ಇಂಜಿನಿಯರ್ಗೂ ತಯಾರು ಮಾಡಿರ್ತೀವಿ. ಆದರೆ ಅದೇ ಇಂಜಿನಿಯರು ಇಂಜಿನಿಯರ್ ಆದಾಗ, ಅದೇ ವಿದ್ಯಾರ್ಥಿ ಇಂಜಿನಿಯರ್ ಆದಾಗ ಅಲ್ಲಿ ಅವರ ಸೀನಿಯಾರಿಟಿ ಅದೆಲ್ಲ ಅವ್ರು ಏನ್ ಹೇಳ್ತಾರೋ ಅದು ಫಾಲೋ ಮಾಡ್ಬೇಕು ಅವರು. ಸೊ ಈ ರೀತಿ ಆ ಕ್ವಾಲಿಟಿ ಅನ್ನೋದು ಕೂಡ ಡಿಟೀರಿಯೇಟ್ ಆಗ್ತಾ ಇರುತ್ತೆ. ಅಂದ್ರೆ ಕಾಂಪ್ರಮೈಸ್ ಅನ್ನೋದು ಮಾಡ್ಕೋಬಾರ್ದು. ನಾನೊಬ್ಬ ಇಂಜಿನಿಯರ್, ನಮ್ಮ ಮಕ್ಕಳು ಅಂದ್ಕೊಂಡು ನಮ್ಮಿಂದ ಕ್ರಿಯೇಟ್ ಆಗಿರೋ ರೋಡ್ಗಳು ಅಂದ್ಕೊಂಡು ನಾವು ಅದರ ಲಾಂಗ್ ಲೈಫ್ಗೆ ಏನ್ ಮಾಡಬೇಕು ಅದನ್ನ ಮಾಡ್ಬೇಕು. ಅದನ್ನ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ಅದ್ಯಾಕೆ ಮಾಡ್ತಿಲ್ಲ, ಬೇರೆ ಕಡೆ ಹೆಂಗಿದೆ ಪ್ರಪಂಚದಲ್ಲಿ, ಅಲ್ಲಿ ಯಾಕೆ ಲೈಫ್ ಇದೆ, ಇಲ್ಲಿ ಯಾಕೆ ಲೈಫ್ ಇಲ್ಲ, ಇದನ್ನ ಯಾರು ಒಬ್ರು ಮೀಟಿಂಗ್ ಅಲ್ಲಿ ಕೇಳ್ಬೇಕು. ಅದನ್ನ ಕಾರ್ಪೊರೇಷನ್ ಅವ್ರಿಗೆ ಹೋಗಿ ಇಂಜಿನಿಯರ್ಗೆ ಹೋಗಿ ಕೇಳ್ಬೇಕು ಅದನ್ನ. ಈ ರಸ್ತೆಗಳು ನಮ್ಮಲ್ಲಿ ಬೆಂಗಳೂರಿನಲ್ಲಿ ಯಾಕೆ ರಸ್ತೆ ಗುಂಡಿ ಬೀಳುತ್ತೆ, ಯಾಕೆ ಈ ಬೆಂಗಳೂರಿನಲ್ಲಿ ಈ ತರ ಪ್ರಾಬ್ಲಮ್ ಇದೆ, ಬೇರೆ ಕಂಟ್ರಿಲಿ ಯಾಕಾಗಲ್ಲ ಅಂತ ಕೇಳಿದ್ರೆ ಸೊಲ್ಯೂಷನ್ ಬರುತ್ತೆ. ಅದ್ರ ಸೊಲ್ಯೂಷನ್ ನಾವೇ ಹೇಳ್ಬೋದು ಅದನ್ನ. ಸೊ ಇದ್ರ ಬಗ್ಗೆ ಯಾರು ಗಮನ ಕೊಡಲ್ಲ. ಪ್ರತಿಯೊಬ್ರು ನಾವು ಹಣನ ಒದಗಿಸ್ತೀವಿ ಹೊರತು ಸರ್ಕಾರದಿಂದ ಬಿಲ್ ಆಗ್ತಾ ಇರ್ಬೇಕು, ಸರ್ಕಾರಕ್ಕೂ ಅನುಕೂಲ ಆಗ್ತಾ ಇರ್ಬೇಕು. ಸೊ ಅದರಿಂದ ಏನಾಗುತ್ತೆ, ಬಿಲ್ ಹಾಕಿದ್ಮೇಲೆ ಒಂದು ಇದಾಗತ್ತೆ, ಬಡ್ಜೆಟ್ ಬರುತ್ತೆ, ಬಡ್ಜೆಟ್ ಬಂದ್ಮೇಲೆ ದುಡ್ಡು ಬರುತ್ತೆ, ಎಲ್ರಿಗೂ ಬರುತ್ತೆ ದುಡ್ಡು, ರಸ್ತೆಗೆ ಒಂದಕ್ಕೆ ಹೋಗಲ್ವಲ್ಲ. ಅದು ತಪ್ಪ. ಆ ನಿಟ್ಟಿನಲ್ಲಿ ನಾವು ಏನ್ ಮಾಡ್ಬೇಕು, ನಾವು ಇನ್ಸ್ಪೆಕ್ಷನ್ ಕ್ವಾಲಿಟಿ ಇನ್ಸ್ಪೆಕ್ಷನ್ ಮಾಡ್ಬೇಕು. ಹಾಗೂ every pie is belongs to public and also government is answerable ಅಂತ ಒಂದು ಕ್ಲಾಸ್ ತರಬೇಕು ಅದಕ್ಕೆ.
hmm ಓಕೆ.
ಈ ಕ್ಲಾಸ್ ತರಕ್ಕೆ ಯಾರಿಗಾರು ಪೊಲಿಟಿಷಿಯನ್ಸೇ ತರ್ಬೇಕು ಅದನ್ನ ಕ್ಲಾಸು. ಯಾಕಂದ್ರೆ ಅಲ್ಲಿ ಬಡ್ಜೆಟ್ ಅಲ್ಲಿ ಅಪ್ರೂವ್ ಆಗೋದು ಇದ್ರಲ್ಲಾಗೋದು ಅವರೇ ಅವರು ಅವ್ರು ತರಬೇಕು. ಪ್ರತಿಯೊಂದು ಕೆಲಸ ಕಾಮಗಾರಿಯನ್ನು ಕೂಡ ನಾವು ಒಂದು ವೀಕ್ಷಣೆಗೆ ನಾವು ಒಳಪಡಿಸಬೇಕು, ಪರೀಕ್ಷೆಗೆ ಒಳಪಡಿಸಬೇಕು.
ಹ್ಮ್
ಅದ್ಯಾಕೆ ಮಾಡಲ್ಲ ಅವರು? ಇದ್ರ ಕಡೆ ಮಾಡೋದಕ್ಕೆ ನಾನು ಹೇಳ್ ಪದೇ ಪದೇ ಹೇಳ್ತಾನೆ ಇರ್ತೀನಿ ಇದನ್ನ, ಬಹಳ ವರ್ಷದಿಂದ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಅದು ತಜ್ಞರಿಂದ ಅವ್ರು ಕರೆಸ್ಬೇಕು. ಅವ್ರು ರಾತ್ರಿ ಹೊತ್ತೇ ಮಾಡೋ ಉದ್ದೇಶ ಏನು? ರಾತ್ರಿ ಹೊತ್ತೆಲ್ಲ ಮಲಗಿರ್ತಾರೆ, ಪಾಪ ಅರ್ಧ ಗಂಟೆ ನಿದ್ದೆ ಗಂಟೆಲಿರ್ತಾರೆ.
ನಿಜ. ಹ್ಮ್
ಸೊ ಇದೊಂದು ಅನುಕೂಲ ಆಗುತ್ತೆ ಅವ್ರಿಗೆ. ಸೊ ಇದರಿಂದ ಕೂಡ ಅನುಕೂಲ ಆಗೋದ್ರಿಂದ ಅವರು ಮಿಸ್ಯೂಸ್ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಸೊ ಇದು ಬಹಳ ಸಿಂಪಲ್.
ಮೊದಲು ನಿಮ್ಗೆ ರಾತ್ ಸರ್ ಆರಂಭದಲ್ಲಿ ಅಂದ್ರೆ ಮೊದಲು ನಿಮ್ಗೆ ರಾತ್ರಿ ಹೊತ್ತಲ್ಲಿ ಈ ರೀತಿ ಏನು ಆ ರಸ್ತೆ ಗುಂಡಿಗಳು ಮುಚ್ಚುವಂತದ್ದು, ಕಾಮಗಾರಿ ಮಾಡುವಂತದ್ದೇ ಮೊದಲ ಅವೈಜ್ಞಾನಿಕ ಅಂತ ಹೇಳ್ತೀರಾ?
ರಸ್ತೆ ರಾತ್ರಿ ಹೊತ್ತು ಮಾಡೋ ಅವಶ್ಯಕತೆ ಇಲ್ಲ. ಬಟ್ ರಾತ್ರಿ ಹೊತ್ತು ಮಾಡಕ್ಕೆ ಇವ್ರೆ ಒಂದೇ ಒಂದು ಎಕ್ಸಾಂಪಲ್ ಏನ್ ಹೇಳ್ತಾರೆ, ಬೆಳಿಗ್ಗೆ ಎಲ್ಲ traffic ಇರುತ್ತೆ, ರಾತ್ರಿ ರೋಡ್ ಖಾಲಿ ಇರುತ್ತೆ, ಮಾಡ್ತೀವಿ ಅಂತಾರೆ.
ಹ್ಮ್ ಹೌದು. ಹ್ಮ್
ಅದನ್ನ ಅದು ಒಪ್ಕೊಳ್ಳೋಂತ ಒಪ್ಕೊಳ್ಳೋಣ ಅದನ್ನ.
ಹ್ಮ್
ಬಟ್ ಆ ರಸ್ತೆನಲ್ಲಿ ನಾವು traffic ನ ಕ್ಲೋಸ್ ಮಾಡಿ ಬಂದ್ ಮಾಡಿ ಇನ್ನೊಂದು ಆಲ್ಟರ್ನೇಟ್ ರೂಟ್ ಮಾಡ್ಬೋದು ಅದನ್ನ.
ಹ್ಮ್
ಅದಕ್ಕೇನು ನೂರಾರು ಮೆಥಡ್ಸ್ ಇದೆ ಅದಕ್ಕೆ ಮಾಡಕ್ಕೆ, ಅದನ್ನ ಯಾಕೆ ಮಾಡ್ತಿಲ್ಲ ಅವರು?
ಆಮೇಲೆ ಕ್ವಾಲಿಟಿ ಟೈಮ್ ಖರ್ಚು ಕಟ್ಟೋ ಟೈಮ್ನಲ್ಲಿ ಯಾರನ್ನಾರು ಒಬ್ಬರನ್ನ ಕೂರಿಸ್ಬೇಕಲ್ಲಿ, ಒಬ್ಬ ಇಂಜಿನಿಯರ್ ಕರೆಸಿ ಥರ್ಡ್ ಪಾರ್ಟಿ ಅಂತೀವಿ, ಸಂಬಂಧ ಪಟ್ಟಿಲ್ದೇ ಇರೋರ್ನ ಕರ್ಕೊಂಬಂದು ಎಕ್ಸ್ಪರ್ಟ್ ನ ಕರ್ಕೊಂಬಂದು ಅವ್ರ ಹತ್ರ ಚೆಕ್ ಮಾಡಿಸ್ಬೇಕು ಅದನ್ನ.
ಹ್ಮ್
M tech
ಈಗ third party inspection expert Srihari sir, ಈಗ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮತ್ತೆ ಎಕ್ಸ್ಪರ್ಟ್ ಇನ್ಸ್ಪೆಕ್ಷನ್ ಏನು ಆಗ್ತಾ ಇಲ್ವಾ?
ಏನು ಆಗ್ತಿಲ್ಲ. ಸರ್ಟಿಫಿಕೇಟ್ ಕೊಡ್ತಾರೆ ಬೇಕಾದ್ರೆ ನನ್ನನ್ನು ಕರ್ಸ್ಬಿಟ್ರೆ ಯಾರು ಆಮೇಲೆ ಹೋಗಿ ಸೈನ್ ಮಾಡ್ಬೋದಲ್ಲ, ನಾನು ನಾನ್ ದುಡ್ಡು ತಗೋಬೋದಲ್ಲ, ಆಮೇಲೆ ಸೈನ್ ಮಾಡಿದ್ರೆ ಆಯ್ತು, ಅದು ಪ್ರೂಫ್ ಆಗೋ.
<laughs> ಹಾ
ನಾನ್ ಹೇಳೋದು ಥರ್ಡ್ ಪಾರ್ಟಿ ಅಂದ್ರೆ ಯಾರು ಅಂದ್ರೆ ಸಂಬಂಧಪಟ್ಟಿಲ್ದೇ ಇರೋರು ಎಕ್ಸ್ಪರ್ಟ್ ನ ಕರ್ಸ್ಬೇಕು.
ಓಕೆ
ನಮ್ಮಲ್ಲಿ ಬೆಂಗಳೂರು ಯೂನಿವರ್ಸಿಟಿ ಇದೆ, ಅಲ್ಲಿ ಎಂ ಟೆಕ್ ಪ್ರೋಗ್ರಾಮ್ ಇದೆ, ಪಿ ಎಚ್ ಡಿ ಪ್ರೋಗ್ರಾಮ್ ಹೈವೇನಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅಲ್ಲಿರೋ ಬರೋ ಎಂ ಟೆಕ್ ವಿದ್ಯಾರ್ಥಿಗಳನ್ನ ಅಥವಾ ಪಿ ಎಚ್ ಡಿ ವಿದ್ಯಾರ್ಥಿಗಳನ್ನ ಯೂಸ್ ಮಾಡ್ಕೋಬಹುದು ಅವರು.
ಹೌದು.
ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇದೆ. ನಮ್ಮಲ್ಲಿರೋ ಎಜುಕೇಶನ್, ನಮ್ಮಲ್ಲಿರೋ ಕ್ವಾಲಿಟಿ, ನಮ್ಮಲ್ಲಿರೋ ಸ್ಟ್ಯಾಂಡರ್ಡ್ ಎಜುಕೇಶನ್ ಎಲ್ಲ ಬಹಳ ಚೆನ್ನಾಗಿದೆ. ನಾವು ವರ್ಲ್ಡ್ಗೆ ಎಕ್ಸಾಂಪಲ್ ಆಗ್ತೀವಿ ಇಂಡಿಯಾದಲ್ಲಿರೋರು.
ಹ್ಮ್
ಅಂಥದ್ರಲ್ಲಿ ನಮ್ಮಲ್ಲಿ ಇಂಡಿಯಾದಲ್ಲಿರೋರ್ನೇ ಇಂಡಿಯಾದವ್ರು ತಗೊಳ್ತಿದ್ರೆ ಅಥವಾ ಬೆಂಗಳೂರಿನಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ರೆ ನಾವು ಪರ್ಪಸ್ ಏನು ಗೊತ್ತಾಗತ್ತಲ್ಲ ಅಲ್ಲಿ, ಯಾತಕ್ಕೆ ಹೆಂಗಾಗ್ತದೆ ಅನ್ಬಿಟ್ಟು.
ಹ್ಮ್ ಹ್ಮ್
ಅದೇ ಬಹಳ ಸಿಂಪಲ್ ಟೆಕ್ನಾಲಜಿ ಸರ್ ಇದು. ಮನೇಲಿ ಅಡ್ಗೆ ಮಾಡ್ತೀವಿ, ಅಡ್ಗೆ ಮಾಡೋದ್ ಬೇಕಾದ್ರೆ ಉಪ್ಪು ಸರಿಯಾಗಿದೆಯಾ, ಖಾರ ಸರಿಯಾದ, ಅವಾಗ ಪಾಪ ಲೇಡೀಸ್ಗಳು ಒಂದು ಸೌಟಲ್ಲಿ ತಗೊಂಡು ಚೆಕ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಸೊ ಅದರ ಚೆಕ್ ಮಾಡಕ್ ಏನು ಇವ್ರಿಗೆ?
ನಿಜ.
ಅದೇ ಹಳೆ ಕಾಲದ ಪದ್ಧತಿ ಅದು, ನೂರಾರು ವರ್ಷ.
ಹೌದು.
ಅವಾಗ ಟೆಕ್ನಾಲಜಿ ಇರ್ಲಿಲ್ಲ, ಏನಿರ್ಲಿಲ್ಲ. ಆದ್ರೂ ಕೂಡ ನಾವೇನ್ ಕೆಲಸ ಮಾಡ್ತೀವೋ ಆ ಕೆಲಸನ ಪರಿಶುದ್ಧವಾಗಿರ್ಬೇಕು, ಹಾಗೂ ಒಂದು ನಿಯಮದ ಪ್ರಕಾರ ಇರಬೇಕು, ಕ್ವಾಲಿಟಿ ಇರಬೇಕು, ಕ್ವಾಲಿಟಿ ಇನ್ಸ್ಪೆಕ್ಷನ್ ಇರಬೇಕು.
ಹ್ಮ್
ಆಮೇಲೆ ಏನೇನ್ ಮಾಡ್ತೀವೋ ಅದಕ್ಕೆ ಆಡಿಟಿಂಗ್ ಅಂತಂತೀವಿ. ಫಾರ್ ಎಕ್ಸಾಂಪಲ್, ರೋಡ್ ಮುಗಿದ ಮೇಲೆ ಒಬ್ಬ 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 ಪರ್ಸನ್ ನ ಎಕ್ಸ್ಪರ್ಟ್ ನ ಕರೆಸಿ ಆ ಎಕ್ಸ್ಪರ್ಟ್ ಸಮೇತ ಅವ್ರು ಚೆಕ್ ಮಾಡಿಸ್ಬೇಕಾದ್ರೆ ಥರ್ಡ್ ಪಾರ್ಟಿ ಅಂತೀವಿ. ಥರ್ಡ್ ಪಾರ್ಟಿ ಅಂದ್ರೆ ಸರ್ಕಾರಕ್ಕೆ ಸಂಬಂಧಪಟ್ಟಿಲ್ಲದೆ ಇರೋ ವ್ಯಕ್ತಿನ ನಾವು ಇದಕ್ಕೆ ಇನ್ವಾಲ್ವ್ ಮಾಡ್ಬೇಕು.
ಹ್ಮ್ ಹ್ಮ್ ಸರಿ, ಬೆಂಗಳೂರು
ವೈಟ್ ಟಾಪಿಂಗ್ ಅಂತ ಇನ್ನೊಂದು ಮಾಡ್ಕೊಂಡು, ವೈಟ್ ಟಾಪಿಂಗ್ ಅಂತ ಇನ್ನೊಂದು ಮಾಡ್ಕೊಂಡಿದ್ದಾರೆ.
ಹೌದು.
ಆ ವೈಟ್ ಟಾಪಿಂಗ್ ಅಂದ್ರೆ ಸಿಮೆಂಟ್ ರೋಡ್ಗಳದು.
ಹ್ಮ್
ಆ ಸಿಮೆಂಟ್ ರೋಡ್ ಅಲ್ಲಿ ನಾವು ಐದ್ ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಇಂದ ಹಿಡಿದು ಆರು ಪಾಯಿಂಟ್ ಐದು ಪರ್ಸೆಂಟ್ ತನಕ ಸಿಮೆಂಟ್ ನ ಹಾಕ್ಬೇಕು ಅದಕ್ಕೆ. ಅದು ಹಾಕದೇ ಇದ್ರೆ ಮತ್ತೆ ಸಿಮೆಂಟ್ ಹರಿದೋಗುತ್ತೆ ನೀರ್ ಜೊತೆಗೆ ಅದು.
ಹ್ಮ್
ಸೊ ಅದ್ ಕಡೆ ಅದ್ ಕಡೆ ಎರಡು ಅದು ಬಹಳ ಕಡೆ ಈ ತರ ಆಗುತ್ತದು.
ಹ್ಮ್
ಬಟ್ ಯಾವಾಗ ಹಾಕ್ತಾರೆ?
ಹ್ಮ್
ರಾತ್ರಿ ಹೊತ್ತು ಹಾಕ್ತಾರೆ, ಎಲ್ಲ ಮಲಗಿರೋ ಟೈಮಲ್ಲಿ, ಸುಖವಾಗಿ ಮಲಗಿರೋ ಟೈಮಲ್ಲಿ ಹಾಕ್ತಾರೆ.
ಹ್ಮ್ ಸರ್, ಇವಾಗ ನೀವು ಬೆಂಗಳೂರಲ್ಲಿ ಸರಿ ಬೆಂಗಳೂರೆಲ್ಲ ಕೂಡ ನೀವು ಓಡಾಡ್ತಾ ಇರ್ತೀರಾ, ಹೆಂಗಿದೆ ಏನು ರಸ್ತೆ ಗುಂಡಿಗಳೆಲ್ಲ ಕೂಡ ಸರಿ ಹೋಗಿದೆ ಅಂತ ಅನ್ಸುತ್ತಾ? ಯಾಕಂದ್ರೆ ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಫಾಸ್ಟ್ ಆಗ್ತಾ ಇದೀನಿ ಅನ್ನೋದು ಒಂದಷ್ಟು ಇನ್ನೂ ಕೂಡ ಕಂಪ್ಲೇಂಟ್ಸ್ ಇದಾವೆ, ಬರ್ತಾನೆ ಇದಾವೆ. ನಿಮ್ಗೆ ಏನ್ ಅನ್ಸುತ್ತೆ?
ಸಿ ಈಗ ಏನಾಗುತ್ತೆ, ಬೆಂಗಳೂರು ಪ್ರಪಂಚದ ಎಲ್ಲಾ ಕಡೆ ಹೇಳಿದ್ರು ಬೆಂಗಳೂರು ರೋಡ್ ಫೇಮಸ್ ಆಗ್ಬಿಟ್ಟಿದೆ ಈಗ.
ಹ್ಮ್
ರಸ್ತೆ ಗುಂಡಿ ಅಥವಾ potholes, We have to search for the road ಅಂತ ಬರುತ್ತೆ.
ಹ್ಮ್
ರೋಡ್ ಎಲ್ಲಿದೆ, ರಸ್ತೆ ಎಲ್ಲಿದೆ, ರಸ್ತೆ ಕಳೆದೋಗಿದೆ ಅಂದ್ರೆ ಒಳ್ಳೆ ಕ್ವಾಲಿಟಿ ರಸ್ತೆಯಲ್ಲಿ ನಾವು ಹೋಗ್ಬೇಕಾದ್ರೆ ನಮ್ಮ ವಾಹನಕ್ಕೂ ಡ್ಯಾಮೇಜ್ ಆಗ, ಈಗ ಬರೋ ವಾಹನ ಎಲ್ಲ ಒಳ್ಳೊಳ್ಳೆ ವಾಹನಗಳು, ಒಳ್ಳೆ ಕ್ವಾಲಿಟಿ ವಾಹನಗಳು, ಒಳ್ಳೆ ಸೈಂಟಿಫಿಕ್ ಡೆವಲಪ್ಮೆಂಟ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಆ ತರ ವಾಹನಗಳು, ಸೂಕ್ಷ್ಮವಾಗಿರೋ ವಾಹನಗಳು ಬರುತ್ತೆ. ಆ ತರ ವಾಹನಗಳನ್ನ ಬೆಂಗಳೂರು ರೋಡಲ್ಲಿ ಬಿಟ್ಬಿಟ್ರೆ ಒಂದೇ ವಾರಕ್ಕೆ ರಿಪೇರಿಗೆ ಹೊರಟೋಗುತ್ತವು.
ಹ್ಮ್
ಸೊ ಈ ರೀತಿ ಆಗೋದು ಕೂಡ ತೊಂದ್ರೆ. ಇದೆಲ್ಲ ಕಾರಣ ಯಾರು ಇದಕ್ಕೆಲ್ಲ? ಪಾಪ ಕಾರ್ಪೊರೇಷನ್. ಆ ಪಾಪ ನಮ್ಗೆ ಹತ್ರ ಸಿಗೋದು ಕಾರ್ಪೊರೇಷನ್, ಪಿ ಡಬ್ಲ್ಯೂ ಡಿ, ಸರ್ಕಾರದ ವತಿಗಳಿಂದ. ಆದ್ರೆ ಅವ್ರು ಯಾಕೆ ಮಾಡ್ತಾರೆ ಪಾಪ ಈ ತರ ಕೆಲಸಗಳನ್ನ? ಈ ತರ ಕೆಲಸಗಳನ್ನ ಯಾಕೆ ಮಾಡ್ತಾರೆ ಕಾರ್ಪೊರೇಷನ್ ಅಂದ್ರೆ, ಅವ್ರಿಗೆ ಒಂದು ಲೋಯೆಸ್ಟ್ ಟೆಂಡರ್ ಅಂತೀವಿ ನಾವು, ಲೀಸ್ಟ್ ಟೆಂಡರ್ ಅಂದ್ರೆ ಯಾರು ಕಮ್ಮಿಗೆ, ಫಾರ್ ಎಕ್ಸಾಂಪಲ್ ನೂರು ರೂಪಾಯಿ ಮಾಡೋ ಕೆಲಸನ ಹತ್ತು ರೂಪಾಯಿಗೆ ಒಬ್ಬ ಕೊಟ್ರೆ ಇಪ್ಪತ್ತು ರೂಪಾಯಿ ಕೊಡ್ತಾರೆ, ಇನ್ನೊಬ್ಬ ಐವತ್ತು ಕೊಡ್ತಾನೆ. ಯಾರು ಕೊಡ್ಬೇಕಾಗುತ್ತೆ? ಸರ್ಕಾರದ ಪ್ರಕಾರ ನಾನು ಹತ್ತು ರೂಪಾಯಿ ಮಾಡಿದವನು ಕೊಡ್ಬೇಕು. ಹತ್ತು ರೂಪಾಯಿ ಮಾಡಿದವನು ಏನಾಗ್ತಾರೆ, ಮಣ್ಣಲ್ಲಿ ತುಂಬಿಟ್ಟು ಕಳಿಸ್ತಾನೆ ಅವನು. ಸೊ ಇದು ನಾವು ಗೌರ್ಮೆಂಟ್ ಟೆಂಡರ್ ಇರೋದು ಬೇರೆ ಕಡೆ ಇಲ್ಲ. ಈ ತರ ಲೀಸ್ ಟೆಂಡರ್ ಅನ್ನೋದು ಇಂಡಿಯಾ ಒಂದ್ ಕಡೆ ಚೆನ್ನಾಗಿ ನಡೀತಾ ಇದೆ. ಲೀಸ್ ಟೆಂಡರೇ ಇರಬೇಕು, ಪಿ ಡಬ್ಲ್ಯೂ ಡಿ ಹಿಂಗ್ ವರ್ಕ್ ಮಾಡ್ಬೇಕು, ಇದರ ಹೈಯೆಸ್ಟ್ ಟೆಂಡರ್ ಯಾಕೆ ಕೊಟ್ರು ಅಂತ ಇನ್ವೆಸ್ಟಿಗೇಷನ್ ಎಲ್ಲ ಮಾಡ್ತಾರೆ. ಅದರ ಬದಲು ಆಡಿಟಿಂಗ್ ಅಂತ ಮಾಡಿದ್ರೆ ಆ ಮಾಡೋ ಟೈಮ್ ನಲ್ಲಿ ನಾವು ಸಡನ್ ಆಗಿ ಇಂಜಿನಿಯರ್ ಹೋಗಿ ಎಷ್ಟು ಪರ್ಸೆಂಟ್ ಬಿಟಮಿನ್ ಇದೆ ಚೆಕ್ ಮಾಡಿದಾಗ ಅಲ್ಲೇ ಗೊತ್ತಾಗತ್ತೆ ಎಷ್ಟು ಪರ್ಸೆಂಟ್ ತೋರ್ಸಿರ್ತಾರೆ, ಎಷ್ಟು ಪರ್ಸೆಂಟ್ ಹಾಕ್ತಾ ಇದ್ದಾರೆ ಅಂದ್ಬಿಟ್ಟು. ಅದು ಸರ್ಕಾರಕ್ಕೆ ಯಾಕೆ ಗಮನಕ್ಕೆ ಬಂದಿಲ್ಲ? ಸರ್ಕಾರ ಯಾಕೆ ಮಾಡಬಾರ್ದು? ಸರ್ಕಾರ ಒಂದು ಕಮಿಟಿ ಮಾಡ್ಬೋದು, ಔಟ್ಸೈಡ್ ಜನಗಳನ್ನ ತಗೊಂಡು ಎಕ್ಸ್ಪರ್ಟ್, ನಮ್ಗೆ ಯಾವ್ದಕ್ಕೂ ಸಂಬಂಧ ಇರಬಾರ್ದು ಅವರು. ಆ ರೀತಿ ಜನಗಳನ್ನ ಕ್ವಾಲಿಫೈಡ್ ಇನ್ಸ್ಟಿಟ್ಯೂಷನ್ ಜನಗಳನ್ನ ಕರೆಸಿ ಅವ್ರ ಹತ್ರ ಟೆಸ್ಟ್ ಮಾಡಿಸಿದಾಗ ನಿಜಾಂಶ ಹೊರಬೀಳುತ್ತೆ. ಅದ್ಯಾಕೆ ಮಾಡದೇ ಇರಬಾರ್ದು ಅವರು? ಸುಮ್ಮ ಅದು ಬೇಡ ಬೇಡ.
ಸರ್, ಈಗ traffic ಸಮಸ್ಯೆ ಶ್ರೀಹರಿ ಸರ್, traffic ಸಮಸ್ಯೆ ಬರೋ traffic ಸಮಸ್ಯೆ ಚರ್ಚೆ ಮಾಡಕ್ಕೆ ಬರೋದಾದ್ರೆ, ಈ ನಗರ ಸಾರಿಗೆಯನ್ನ ಹೆಚ್ಚು ಬಳಕೆ ಮಾಡಿದ್ರೆ ಸಂಚಾರ ದಟ್ಟಣೆ ಕಡಿಮೆ ಮಾಡಬಹುದಲ್ಲ ಅನ್ನುವಂತ ಚರ್ಚೆ ಮತ್ತು ಸಲಹೆ ಕೂಡ ಇರುವಂತದ್ದು.
ಹಾ,
ಮತ್ತೆ ಕೆಲವು ಈಗ ಮೆಟ್ರೋ ಇರುವಂತದ್ದು, ಸೊ ಮೆಟ್ರೋ ಇಂದ ಜಾಸ್ತಿ ಕೂಡ ನಿಮ್ಗೆ ವೀಕೆಂಡ್ ಅಲ್ಲಿ ಅಥವಾ ಎಲ್ಲಾ ಕಡೆ ಕೂಡ ನಿಮ್ಗೆ ಮೆಟ್ರೋದಲ್ಲಿ ಕೂಡ ಸಂಚಾರ ದಟ್ಟಣೆ ಇದ್ದೇ ಇರುತ್ತೆ. ಈ ನಗರ ಸಂಚಾರ ಅಂದ್ರೆ ಸಾರ್ವಜನಿಕ ಸಂಚಾರ ಬಳಕೆ ಮಾಡಿದ್ರೆ ಸಾರಿಗೆ ವ್ಯವಸ್ಥೆ ಇದೊಂದಷ್ಟು ಕಡಿಮೆ ಆಗ್ಬೋದಲ್ಲ ಅಂತ ಅನ್ಸುತ್ತಲ್ವಾ?
ಕಡಿಮೆ ಆಗೋದು ಜಾಸ್ತಿ ಕಡಿಮೆ ಆಗಲ್ಲ. ಯಾಕಂದ್ರೆ ಇಳಿದ್ಬಿಟ್ಟ ಮೇಲೆ ಮತ್ತೆ ನಡಿಬೇಕಾಗತ್ತೆ ಅವರು.
ಹ್ಮ್ ಹಾ
ಮೆಟ್ರೋ ಕಡೆ ನಂಬ್ಕೊಂಡ್ರೆ ಮೆಟ್ರೋ ಎರಡ್ ಲೈನ್ ಇದೆ ಅನ್ಕೊಳ್ಳೋಣ, ಆ ಎರಡ್ ಲೈನ್ ಹೋಗೋ ಜಾಗದಲ್ಲಿ ಮನೆ ಇದ್ರೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್
ಮನೆಯೆಲ್ಲ ಬೇರೆ ಕಡೆ ಇದ್ರೆ ಅಲ್ಲಿ ಇಳಿದು ಅಲ್ಲಿಂದ ನಡಿಬೇಕಾಗುತ್ತೆ, ಮತ್ತೆ ಒಂದು ಆಟೋ ತಗೋಬೇಕಾಗುತ್ತೆ.
ಹ್ಮ್ ಹ್ಮ್ ಹೌದು
ಅದನ್ನ last mile and first mile connectivity ಅಂತೀವಿ ನಾವು. ಅಂದ್ರೆ ಫಸ್ಟ್ ಮೈಲು ಮೆಟ್ರೋ ಹತ್ಕೋಬೇಕಾದ್ರೆ ನಡಿಬೇಕಾಗತ್ತೆ, ಮೆಟ್ರೋ ಇಳಿದ ಮೇಲೆ ನಡಿಬೇಕಾಗತ್ತೆ.
ಹೌದು ಹಾ ಹ್ಮ್ ಹ್ಮ್
ಮೆಟ್ರೋ ಪಕ್ಕದಲ್ಲೇ ಮನೆ ಇದ್ರೆ ಅನುಕೂಲ ಆಗುತ್ತೆ, ಅವ್ರು ಒಪ್ಕೊಳ್ಳೋಣ.
ಹ್ಮ್ ಹ್ಮ್ ಹೌದು ಹೌದು
ಆ ತರದ್ದು ಎಲ್ಲರಿಗೂ ಇರಲ್ವಲ್ಲ ಆತರ ಸೌಕರ್ಯ.
ಸೊ ಇದ್ರ ಏನಾಗತ್ತೆ ಅಂತಂದ್ರೆ, ಈ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಯಾವಾಗಲೂ ಬಸ್ ಸ್ಟ್ಯಾಂಡ್ ನಮ್ಮನೆ ಮುಂದೆ ಬರಕ್ ಸಾಧ್ಯ ಇಲ್ಲ.
ಹ್ಮ್
ಬಸ್ ಸ್ಟ್ಯಾಂಡ್ ಎಲ್ಲಿದೆಯೋ ಅಲ್ಲಿ ಇಳಿದು ಬಿಟ್ಟು ಅಥವಾ ಅಲ್ಲಿ ಹತ್ಕೊಳಕ್ ನಾವೆಲ್ಲ ಹೋಗ್ಬೇಕಾಗತ್ತೆ.
ಹೌದು. ಅಥವಾ ರೋಡ್ ಏನ ಎಲ್ಲ ಕಡೆ ಕೂಡ ನಿಮ್ಗೆ ರಸ್ತೆ ಸಂಚಾರ ಫ್ರೀ ಅಂದ್ರೆ ಮೀನು ಏನು ರಸ್ತೆ ಸಂಚಾರ ದಟ್ಟಣೆ ಇಲ್ಲ, ಅಷ್ಟೊಂದು ಫ್ರೀ ಆಗಿದೆ ಅಂತಂದ್ರೆ ಆಗ ನೀವು ಸಾರ್ವಜನಿಕ ವ್ಯ- ಸಾರಿಗೆ ವ್ಯವಸ್ಥೆ ಬಳಕೆ ಮಾಡ್ಕೊಂಡು ಹೋಗ್ಬೋದು. ಅದು ಎಲ್ಲಿ ಇಳಿದ್ರು ಕೂಡ ಮತ್ತೆ traffic ಜಾಮ್ ಆಗೋದಕ್ಕೂ ಯಾಕೆ ರಸ್ತೆ ಸಂಚ ಅಂದ್ರೆ ಆ- ಯಾಕೆ ಬಳಕೆ ಮಾಡ್ಬೇಕು ಅನ್ನೋದು ಕೂಡ ಪ್ರಶ್ನೆ ಬರುತ್ತೆ.
ಖಂಡಿತವಾಗಿ ನೀವ್ ಹೇಳೋದು ಬಹಳ ಕರೆಕ್ಟ್ ಆಗಿ ಹೇಳ್ತಾ ಇದ್ದೀರಾ, ಸರಿಯಾಗಿ ಹೇಳ್ತಾ ಇದ್ದೀರಾ. ಸೊ ಇದು ಸರ್ಕಾರಕ್ಕೆ ಗಮನಕ್ಕೆ ಬಂದಿಲ್ವಾ?
ಹ್ಮ್
ಸರ್ಕಾರ ಗಮನ ಅಲ್ಲಿ ಅಲ್ಲಿ ಬಹಳ ಜನ ಇರ್ತಾರೆ ಅಲ್ಲಿ, ಆದ್ ಬಂದರೂ ಕೂಡ ಅವ್ರು ಯಾಕೆ ಮಾಡಲ್ಲ ಇದನ್ನ?
ಹ್ಮ್
ಅವ್ರದೇ ಬೇರೆ ಏನೇನೋ ಇರುತ್ತೆ, ಕ್ಯಾಲ್ಕುಲೇಷನ್ಸ್ ಇರುತ್ತೆ.
ಹ್ಮ್
ಅದ್ರ ಆದ್ರಿಂದ ನಾವು ನೀವು ಒಂದು ಕಾಮನ್ ಥಿಂಕ್ ಮಾಡೋ ತರದ್ದು, ಅವ್ರ ಥಿಂಕಿಂಗ್ ಕೆಪಾಸಿಟಿ ಇದ್ರೂ ಕೂಡ ನಮ್ಮ ಡೈರೆಕ್ಷನ್ ಥಿಂಕ್ ಮಾಡಲ್ಲ ಅವರು,
ಹ್ಮ್. ಸರ್, ಈಗ ಎಕ್ಸ್ಪರ್ಟ್ ಕಮಿಟಿ ಅಂತ ಏನ್ ಮಾಡಿಲ್ವಾ ಸರ್ ಈಗ ಸರ್ಕಾರ?
ಅದೇ ಬೇರೆ.
ಈ ಎಲ್ಲಾ ಈ- ಈ ಇಷ್ಟೊಂದು ಅವ್ಯವಸ್ಥೆಗಳಾಗ್ತದೆ, ರಸ್ತೆ ಗುಂಡೆ ಸಂಚಾರ ವ್ಯವಸ್ಥೆ, ಮತ್ತೆ ಉದ್ಯಮಿಗಳು ಟ್ವೀಟ್ ಮಾಡ್ತಾ ಇದಾರೆ, ಉದ್ಯಮಿಗಳು ಟ್ವೀಟ್ ಮಾಡೋದ್ರ ಹಿನ್ನೆಲೆಯಲ್ಲಿ ಕೂಡ ಇದು ಅಂತಾರಾಷ್ಟ್ರೀಯ ಮಟ್ಟ ಸುದ್ದಿ ಆಗ್ತಾ ಇದೆ.
ಸರ್ ಎಕ್ಸ್ಪರ್ಟ್ ಕಮಿಟಿ ಮೇಲೆ ಸಿಕ್ಕಾಕೊಂಡ್ಬಿಡ್ತಾರೆ.
ಯಾರು ಕೂಡ ಈ ಬಗ್ಗೆ ಒಂದು ಎಕ್ಸ್ಪರ್ಟ್ ಕಮಿಟಿ ಆ ತರದೇನು ಇಲ್ವಾ?
ಎಕ್ಸ್ಪರ್ಟ್ ಗಳಿದ್ದಾರೆ, ಅವ್ರ ಕಮಿಟಿ ಮಾಡಿದ್ರೆ ಗೊತ್ತಾಗ್ಬಿಡುತ್ತಲ್ಲ ಎಲ್ಲಾನು.
ಹ್ಮ್
ಆ ಗೊತ್ತಾಗ್ಬಾರ್ದಲ್ವಾ?
ಹ್ಮ್
ಗೊತ್ತಾಗ್ಬಿಟ್ರೆ ಒಂದೇ ಸಾರಿ ಆಡಿದ್ರೆ ಆ ಬೇಡ ಕಾರ್ಪೊರೇಷನ್ ಮುಚ್ಚಿ ಗವರ್ಮೆಂಟ್ ನ ಮುಚ್ಚಿ ಅನ್ಬಿಟ್ರೆ ಜನಗಳ ಮೇಲೆ
ಹ್ಮ್
ಆ ತರ ಆಗುತ್ತೆ. ಆದ್ರಿಂದ ಎಲ್ಲಾ ಚೆನ್ನಾಗಿದೆ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಬೇಕು. ಅದನ್ನ ಯಾರ ಹತ್ರ ಹೇಳಿಸ್ತಾರೆ? ಯಾರೋ ಒಬ್ರು ಬಂದು ಒಂದು ಸ್ಟೇಟ್ಮೆಂಟ್ ಕೊಟ್ಟು ಪೇಪರ್ ನಲ್ಲಿ ಫೋಟೋನ ಹಾಕಿ ಅವ್ರದ್ದು ಹಾಕ್ತಾರೆ, ಎಲ್ಲಾ ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ, ತೊಂದರೆ ಕೊಡ್ತಾ ಇರೋದು ಜನಗಳೇ ತೊಂದರೆ ಕೊಡ್ತಾ ಇದ್ದಾರೆ ಅಂತ.
ಹ್ಮ್ ಹ್ಮ್
ಸೊ ಅದರಿಂದ ಏನಾಗುತ್ತೆ, ಇದು ಸರ್ಕಾರ ಇರೋದು ಜನಗಳಿಗೋ ಅಥವಾ ಜನ ಇರೋದು ಸರ್ಕಾರಕ್ಕೋ ಗೊತ್ತಾಗ್ತಿಲ್ಲ.
ಹ್ಮ್ ಅಂದ್ರೆ ದುಡ್ಡು ದುಡ್ಡು ಅಲ್ಟಿಮೇಟ್ ಖರ್ಚಾಗೋದು ನಮ್ಮ ನಿಮ್ಮ ತೆರಿಗೆ ದುಡ್ಡು ಅಲ್ವಾ?
ಸೊ ಜನಗಳು ಹೌದು, ಖಂಡಿತವಾಗಿ ನಮ್ಮ ದುಡ್ಡು ಖರ್ಚಾಗ, ಅದಕ್ಕೆ ಆಡಿಟಬಲ್, ಅದಕ್ಕೆ ನಾನು ಹೇಳ್ತಾ ಇರೋದು ಥರ್ಡ್ ಪಾರ್ಟಿ ಆಡಿಟಿಂಗ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಅವ್ರ ಮೂರನೇ ಪಾರ್ಟಿ ಥರ್ಡ್ ಪಾರ್ಟಿ ಆಡಿಟಿಂಗ್ ಬಂದಾಗ ಪ್ರತಿಯೊಬ್ಬರು ಎಕ್ಸ್ಪರ್ಟ್, ಒಂದೊಂದಕ್ಕೂ ಎಕ್ಸ್ಪರ್ಟ್ಸ್ ಇರ್ತಾರೆ. ಅವರು ಕ್ವಶನ್ ಮಾಡಿ ಇದಕ್ಕೆ ಯಾಕಾಯ್ತು, ಅದಕ್ಕೆ ಯಾಕಾಯ್ತು, ಅದು ತೋರಿಸಿ ಎಲ್ಲಿದೆ, ಇದೆಲ್ಲ ನೋಡ್ಬೋದು. ಅವಾಗ ಅವಾಗ ಏನಾಗುತ್ತೆ, ಕಂಪ್ಲೀಟ್ ಕಂಟ್ರೋಲ್ ಬರುತ್ತೆ ಇದರಿಂದ.
ಹೌದು. ಹ್ಮ್
ಇವಾಗ ಕೆಲವು ಸಾರಿ ಏನಾಗುತ್ತೆ, ಕಂಟ್ರೋಲ್ ಬರಲ್ಲ ಇದು. ಎಲ್ಲೋ ನಮ್ಗೇನಾದ್ರೆ ಅಳಗೋಲೆ ಯಾವ್ದೋ ಮದುವೆಯಲ್ಲಿ ಉಂಡವನೇ ಜಾಣ ಅಂತ ಗಾದೆ ಇದೆ ನೋಡಿ, ಆ ತರ ಇಲ್ಲಿ ಈ ತರ ಆಗ್ತಾ ಇದೆ ಸರ್ಕಾರದಲ್ಲಿ ಕೂಡ.
ಹೌದೌದು. ಹ್ಮ್.
ಅವ್ರಿಗೂ ತಲೆ ತಲುಪುತ್ತೆ.
ಅಂದ್ರೆ
ಈ ಎಕ್ಸ್ಪರ್ಟ್ ಯಾರು ಸೇರ್ಸಲ್ಲ ಅಲ್ಲಿ ಹತ್ರ.
ಅಂದ್ರೆ ಹಿಂದೆ ಆಗಿರುವಂತ ತಪ್ಪುಗಳು ಹಿಂದೆ ಆಗಿರುವಂತ ತಪ್ಪುಗಳು ನಾವು ಕಣ್ಮುಂದೆ ಇದ್ರು ಕೂಡ ಪಾಠ ಕಲಿತಾ ಇಲ್ಲ ಅಲ್ವಾ?
ಎಕ್ಸ್ಪರ್ಟ್ ನ ಹಾ ಪಾಠ ಕಲಿಯೋದು ಇನ್ನ ಈ ತಪ್ಪನ್ನ ಜಾಸ್ತಿ ಹೆಂಗ್ ಮಾಡ್ಬೋದು ಅಂತ,
ಹ್ಮ್
ಈ ತಪ್ಪುಗಳನ್ನ ಜಾಸ್ತಿ ಸಿಗದೆ ಸಿಗಾಕೊಳ್ದೇ ಇರೋ ತರ ತಪ್ಪುಗಳನ್ನ ಹೆಂಗ್ ಮಾಡ್ಬೋದು ಅಂತ ಅದು ಪಾಠ ಕಲಿಬೇಕು ಅವರು. ಬಟ್ ಸಿಗಾಕೊಂಡ್ಬಿಡ್ತಾ ಇದಾರೆ, ಯಾವುದೇ ತಪ್ಪು ಮಾಡಿದ್ರು ಸಿಗಾಕೊಳ್ಳೋದ್ರಿಂದ ಅದು ಪ್ರಯೋಜನ ಆಗ್ತಾ ಇಲ್ಲ. ಅದು ಸಿಕ್ಕಾಕೊಳ್ದೇ ಇರೋ ತಪ್ಪು.
ಈಗ ಐದು ಬಿ ಬಿ ಸರ್, ಈಗ ಗ್ರೇಟರ್ ಬೆಂಗಳೂರು ಮಾಡಿದಂತ ಹಿನ್ನೆಲೆಯಲ್ಲಿ ಈಗ ಐದು ಬಿಬಿಎಂಪಿ ಆಗಿರುವಂತದ್ದು ಒಂದಷ್ಟು ಆ, ಅಧಿಕಾರಿ ವಿಕೇಂದ್ರೀಕರಣ ಆದಂತ ಸಂದರ್ಭದಲ್ಲಿ, ಅಂದ್ರೆ ಇವಾಗ ಆ, ಐದು ಬಿಬಿಎಂಪಿ ಆಗಿರುವಂತ ಹಿನ್ನೆಲೆಯಲ್ಲಿ ಆ, ಒಂದಷ್ಟು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ಅನ್ಸುತ್ತಾ? ಯಾಕಂದ್ರೆ ಜವಾಬ್ದಾರಿ ಎಲ್ಲ ಕೂಡ ಹಂಚಿಕೆ ಆಗುತ್ತೆ.
ಹಾ ಜವಾಬ್ದಾರಿ ಜೊತೆ ಈ ಹಣ ಹಣನೂ ಹಂಚಿಕೆ ಆಗತ್ತಲ್ಲ.
ಹೌದು,
ಸೊ ಅದರಿಂದ
ಗೊತ್ತಾಯ್ತು ಸರ್. ಹಾ
ಜವಾಬ್ದಾರಿ ಖಂಡಿತವಾಗಿ ಜವಾಬ್ದಾರಿ ಸೊಲ್ಯೂಷನ್ ಅಲ್ಲ.
ಹಾ
ಈ ಅಂದ್ರೆ ಪ್ರತಿಯೊಬ್ಬ ಪಾಪ ಇಂಜಿನಿಯರ್ ಕೂಡ ಇರುತ್ತೆ, ಮನ್ಸಲ್ಲಿ ಇರುತ್ತೆ, ಒಳ್ಳೆ ಕೆಲಸ ಮಾಡ್ಬೇಕು, ಹೆಸರು ಸಂಪಾದಿಸ್ಬೇಕು, ದುಡ್ಡು ಸಂಪಾದನೆ ಅಂತ ಹೆಸರು ಮಾಡ್ಬೇಕು ಅಂತ ಇರುತ್ತೆ. ಆದ್ರೆ ಅದಕ್ಕೆ ಅವಕಾಶ ಇರಲ್ಲ. ಪಾಪ ಕೆಲ್ಸಕ್ಕೆ ಬಂದಿರ್ಬೇಕಾದ್ರೆ ಕಾಸು ಕೊಟ್ಟಿರ್ತಾನೆ ಅವನು.
ಹೌದು.
ಇವಾಗ ಪಿ ಡಬ್ಲ್ಯೂ ಡಿ ನಲ್ಲಾಗ್ಲಿ ಬೆಂಗಳೂರೇ ಬೇಕು ಪೋಸ್ಟಿಂಗ್ ಅನ್ನೋರು ಸಾಕಷ್ಟು ಖರ್ಚು ಮಾಡ್ಬೇಕಾಗತ್ತೆ ಪಾಪ.
ಹ್ಮ್ ಓಕೆ ಸರ್.
ಆ ದುಡ್ಡನ್ನ ಹೆಂಗೆ ಬರ್ಬೇಕು ಪಾಪ ಅವ್ರಿಗೆ?
ಹ್ಮ್
ಅವ್ರ ಇಂಜಿನಿಯರಿಂಗ್ ಡಿಗ್ರಿ ಪಾಪ ಫ್ರೀ ಓದಿರ್ತಾರೆ, ಮೆರಿಟ್ ಅಲ್ಲಿ ಓದಿರ್ತಾರೆ, ಎಲ್ಲ ಮಾಡಿರ್ತಾರೆ. ಅವ್ರು ಬಂದ ತಕ್ಷಣ ಇಷ್ಟು ಲಕ್ಷ ಕೊಡು ಅಂತಂದ್ರೆ ಪಾಪ ಎಲ್ಲಿಂದ ಕೊಡ್ತಾನೆ ಅವನು?
ನಿಜ.
ಮೊದಲನೇ ದಿನದಿಂದ ಕರಪ್ಷನ್ ಅನ್ನೋದನ್ನ ಶುರು ಮಾಡ್ಕೋತಾನೆ.
ಓಕೆ ಸರ್, ತುಂಬಾ ತುಂಬಾ ಧನ್ಯ
ಸೊ ಇದರಿಂದ ಇದಕ್ಕೆ ನೆವರ್ ಎಂಡಿಂಗ್
ಓಕೆ ಸರ್, ತುಂಬಾ ಧನ್ಯವಾದ ಸರ್ ಶ್ರೀಹರಿ ಸರ್ ಮಾತಾಡಿದಕ್ಕೆ. ಆ ಅಂದ್ರೆ ತಮ್ಮದೇ ಆದ ಒಂದು ಅನುಭವದ ಆಧಾರದ ಮೇಲೆ ಎಕ್ಸ್ಪರ್ಟ್ ಆಗಿ ಒಂದಷ್ಟು ಸಲಹೆಗಳನ್ನ ಕೊಟ್ಟಿದ್ದೀರಾ. ಆದ್ರೆ ಸರ್ಕಾರ ಇದನ್ನ ಇಷ್ಟರ ಮಟ್ಟಿಗೆ ಪರಿಗಣಿಸುತ್ತೆ ಅನ್ನೋದು ಒಂದು ಭಾಗ. ಆದ್ರೆ ನೀವ್ ಹೇಳಿದಂತ ಒಂದು ಮಾತು ಬಹಳ ಪ್ರಮುಖವಾಗಿರುವಂತದ್ದು, ಎಕ್ಸ್ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಆಗ್ಬೇಕು. ಅದು ಆಗ್ತಾ ಇದೆ ಅಂತ ಹೇಳ್ತಾರೆ, ಆದ್ರೆ ಎಷ್ಟರ ಮಟ್ಟಿಗೆ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಮತ್ತು ಜವಾಬ್ದಾರಿಯನ್ನ ಒಬ್ಬರಿಗೆ ನಿಗದಿ ಮಾಡ್ಬೇಕಂತ ಹೇಳಿರುವಂತದ್ದು ಇದು ಖಂಡಿತ ಕೂಡ ಸರ್ಕಾರ ಇದನ್ನ ಹೇಗೆ ಸ್ವೀಕರಿಸುತ್ತೆ ಅನ್ನೋದು ಕಾದ್ ನೋಡ್ಬೇಕಾಗಿದೆ ಸರ್.
ಆಗ್ತಿಲ್ಲ.
ತುಂಬಾ ಧನ್ಯವಾದ.
ಧನ್ಯವಾದಗಳು, ನಮಸ್ಕಾರ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.